ನಮಸ್ಕಾರ. ನೋಡಿ ಸ್ನೇಹಿತರೆ, ಅದೇ ಕಲರ್ ಕಲರ್ ಕಾಗಿ ಹರ್ಸ್ಕೊಂತ ಬರ್ತಕ್ಕಂಥ ಸುಜಾತಾ ಭಟ್ ಫಸ್ಟು ಹಾಯ್ ಕರ್ನಾಡು ವಿಜಯಣ್ಣನ ಹತ್ರ ಹೋಗಿ ಅವರಿಗೆ ಫಸ್ಟ್ ಅವರೇ ಫೋನ್ ಮಾಡಿರ್ತಕ್ಕಂಥದ್ದು. ವಿಜಯಣ್ಣನ ಫೋನ್ ಮಾಡಿಲ್ಲ. ಅವಮ್ಮ ಹೋಗಿ ಯಾವುದಾದೋ ಮಾಧ್ಯಮದಲ್ಲಿ ಏನೋ ಬೊಗಳೆ ಬಿಡ್ತಾವಳೆ. ಅವಮ್ಮನ ಆ ಥರ ಮಾತಾಡಬಾರ್ದು. ಆದರೆ ಅವಮ್ಮ ಮಾತಾಡ್ತಕ್ಕಂಥ ರೀತಿ ನೋಡಿದ್ರೆ ನಮಗೆ ಆ ಥರ ಬೈಯೋಕ್ಕೂ ಮನಸ್ಸಿಲ್ಲ, ಬಟ್ಟು ಏನೂ ಮಾಡೋಕ್ಕೂ ಆಗ್ತಾಯಿಲ್ಲ ನಮ್ಮ ಕೈಲಿ. ಯಾಕಂದರೆ ಫಸ್ಟ್ ಆಯಮ್ಮನೇ ಹೋಗಿ ವಿಜಯಣ್ಣಗೆ ಫೋನ್ ಮಾಡಿ ಮನೆ ಕರ್ಸ್ಕೊಂಡು ಇಂಟರ್ವ್ಯೂ ಮಾಡಿರ್ತಕ್ಕಂಥ ವೀಡಿಯೋ, ಒಂದು ವೀಡಿಯೋ ಮಾತ್ರ ಇದೆ, ಇನ್ನೊಂದು ವೀಡಿಯೋ ಬ್ಲ್ಯಾಕ್ ಆಗಿದೆ. ಹಾಯ್ ಕರ್ನಾಡು ಯೂಟ್ಯೂಬ್ ಚಾನಲ್ ಕೂಡ ಬ್ಲ್ಯಾಕ್ ಆಗಿದೆ. ಇನ್ನು ಸ್ವಲ್ಪ ದಿನದಲ್ಲೇ ಅದು ಕೋರ್ಟ್ ಮುಖಾಂತರನೇ ಓಪನ್ ಆಗುತ್ತೆ. ಆ ಸಾರಿಗೆ ಫೋನ್ ಮಾಡಿದ್ದೆ, ಅವ್ರು ಇನ್ನೊಂದು ವಾರದೊಳಗೆ ಇಲ್ಲ ಒಂದು ನಾಲ್ಕೈದು ದಿನದೊಳಗೆ ಓಪನ್ ಆಗೋ ಚಾನ್ಸಸ್ ಇದೆ, ನೂರಕ್ಕೆ ನೂರ ತೊಂಬತ್ತೊಂಬತ್ತು ಪರ್ಸೆಂಟ್ ಚಾರ್ ಚಾನ್ಸಸ್ ಇದೆ, ಒಂದು ಪರ್ಸೆಂಟ್ ನೋಡಬೇಕು ಅಂತ ಹೇಳಿದರು. ಹಾಗಾಗಿ ಅದೇ ವಿಡಿಯೋ ನಿಮಗೆ ಕ್ಲಾರಿಫಿಕೇಷನ್ಗೋಸ್ಕರ ಈಗ ವಿಡಿಯೋ ಆಗ್ತಾಯಿದೆ, ದಯವಿಟ್ಟು ನೋಡಿ. ನಮ್ಮ ಸೌಜನ್ಯ ಹೋರಾಟಗಾರ ಜಯಂತ್ ಜೊತೆಯಲ್ಲಿ ಹಾಯ್ ಕರ್ನಾಡು ವಿಜಯಣ್ಣನು ಮಾತಾಡಿರ್ತಕ್ಕಂಥದ್ದು ವಿಡಿಯೋ ಆಗ್ತಾಯಿದೆ, ದಯವಿಟ್ಟು ನೋಡಿ. ಕ್ಲಾರಿಫಿಕೇಷನ್ ನಿಮಗೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಯಾರು ಷಡ್ಯಂತ್ರ ಮಾಡಿದ್ದಾರೆ, ಆ ಅಜ್ಜಿ ಏನು ಬಂದುಬಿಟ್ಟು ಇಲ್ಲಿದೆಲ್ಲ ಮಾತಾಡ್ತದಲ್ಲ, ಆ ಅಜ್ಜಿ ಹೇಳ್ತಕ್ಕಂಥ ಸುಳ್ಳ, ಇವ್ರು ಹೇಳ್ತಕ್ಕಂಥ ಸುಳ್ಳ ಬಂದು ನಿಮಗೆ ಕ್ಲಾರಿಫಿಕೇಷನ್ ಸಿಗುತ್ತೆ. ನಮಸ್ಕಾರ. ನೋಡಿ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ, ನ್ಯಾಯಪರ ಹೋರಾಟಗಾರರಿಗೆ ನಮಸ್ತೆ. ನಾನಿವತ್ತು ವಿಜಯ್ ಕುಮಾರ್ ಅಂದರೆ ಈ ಹಿಂದೆ ಆಯ್ ಕರ್ನಾಡು ಎಂಬ ಒಂದು ಯೂಟ್ಯೂಬ್ ಮುಖಾಂತರವಾಗಿ ಒಂದಿಷ್ಟು ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಭೂ ಕಬಳಿಕೆ ವಿಷಯದಲ್ಲಿ ಜನರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ರು. ಆ ನಂತರ ಅದನ್ನು ಕೋರ್ಟ್ ಮುಖಾಂತರ ಸ್ಟೇ ತಂದು ಅದನ್ನು ಬಂದ್ ಮಾಡಿದ್ದಾರೆ. ಅವರಿಗೇನೋ ಅವರೇನೋ ಒಂದು ಹೊಟ್ಟೆಪಾಡಿಗೆ ಬದುಕ್ತಾ ಇದ್ರು, ಅದಕ್ಕೂ ಕಲ್ಲಾಕೋ ಕೆಲಸವನ್ನು ಆ ಪ್ರಭಾವಿ ವ್ಯಕ್ತಿಗಳು ಯಾರು ಈ ಅವರ ವಿಷಯವನ್ನು ಹೊರಗೆ ಪ್ರಸ್ತಾಪನೆ ಮಾಡಿಸ್ತಾ ಇದೀವಿ ಅಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಬಂದ್ ಮಾಡುವ ಕೆಲಸವನ್ನು ಮಾಡಿರ್ತಾರೆ. ಈ ನಮ್ಮ ಎಸ್ ಐ ಟಿ ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ಸುಜಾತಾ ಮೇಡಮ್ ಅವರು ಅನನ್ಯ ಭಟ್ ಅವರ ತಾಯಿ ಅಂತೇಳಿ, Ananya Bhat M B B S student ಹೇಳಿಟ್ಟು ನಮಗೆ ಚಳ್ಳೆಯನ್ನು ಕೊಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದರ ಸತ್ಯಾಸತ್ಯ ಘಟನೆ ನಾನು ಈ ಹಿಂದೆನೂ ಹೇಳಿದೆ. ಕೆಲವೊಂದು ಮಾಧ್ಯಮದಲ್ಲಿ ನೋಡಿ ಆ ಸುಜಾತಾ ಭಟ್ ಅವರ ವಿಷಯ ಬ ಪ್ರಸ್ತಾಪನೆ ಮಾಡ್ತಾ ಇದ್ದಾರೆ, ನೀವು ಹೋಗಿ ಅವರ ಮನೆಗೆ ಹೋಗಿ ಅವರನ್ನು ಕೂರಿಸಿ ಅವ್ರದ್ದು ಏನಿದೆ ಎಂಬುದನ್ನು ಯಾವ ರೀತಿಯಲ್ಲಿ ಜಯಂತು ಗಿರೀಶ್ ಅನ್ನೋರಿಗೆ ಪರಿಚಯ ಆಗಿರೋದು ಎಂಬುದು ತಿಳಿಸಿ ಅಂತ ಹೇಳಿದೆ. ಒಂದು ಎರಡು ಸರಿ ಹೋದರು, ಹೋಗಿ ಹೋದ್ರು ಅವರು ಸಿಗಲಿಲ್ಲ. ಆ ನಂತರ ಫೋನೇ ತಗೊಳ್ತಾ ಇಲ್ಲ ಅಂತ ಹೇಳಿದ್ರು. ಅದು ಇವತ್ತು ಅವ್ರು ಕೆಲವೊಂದು ಮಾಧ್ಯಮದಲ್ಲಿ ಕೂತು ಅವ್ರು ಒಂದೊಂದು ವಿಷಯವನ್ನು ದಿನಾಲು ಜನರ ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರನ್ನು ಕರೆಸಿ ಎಲ್ಲರಿಗೂ ಏನಾಗಿದೆ ಎಂಬುದು ತಿಳಿಸೋಸ್ಕರ ನಾವಿವತ್ತು ಬಂದಿದ್ದೀವಿ.
ಸರ್, ಇವಾಗ ತಾವು ನನಗೆ ಪರಿಚಯ ಆಗಿ ಎರಡು ವರ್ಷ ಆಗ್ತಾ ಆಗ್ತಾ ಇದೆ.
ಹೌದು ಹೌದು ಸರ್.
ಎಷ್ಟೋ ವಿಡಿಯೋಗಳನ್ನು ಮಾಡಿ ಜಾಲತಾಣದಲ್ಲಿ ಹಾಕಿದ್ದೀರಾ.
ಹೌದು.
ಸುಜಾತ ಮೇಲೆ ಪರಿಚಯ ಆಗಿರೋದು ಯಾವಾಗ ತಿಳಿಸಿ ನನಗೆ.
ಈಗ ಸರ್, ಈಗ ನನಗೆ ನಾನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಏಪ್ರಿಲ್ ಹದಿನೈದನೇ ತಾರೀಕು ನಾನು ಮೈಸೂರಲ್ಲಿದ್ದೆ ಅವತ್ತು.
ಹ್ಮ್
ಮೈಸೂರಲ್ಲಿದ್ದಾಗ ನನಗೊಂದು ಫೋನ್ ಕಾಲ್ ಬರುತ್ತೆ.
ಹಾ
ನಾನು ಮೈಸೂರಿಗೆ ಯಾವುದೋ ಒಂದು ಅದೇ ನನ್ನ ಯೂಟ್ಯೂಬ್ ಚಾನಲ್ದೊಂದು ಇಂಟರ್ವ್ಯೂಗೋಸ್ಕರ ನಾನು ಹೋಗಿದ್ದೆ ಅಲ್ಲಿ. ನಾನು ಇಂಟರ್ವ್ಯೂ ಮಾಡ್ತಾ ಇದ್ದಾಗ ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲು ಇರ್ಬೋದು, ಒಂದು ಕಾಲ್ ಬರುತ್ತೆ ನನಗೆ. ನಾನು ಇಂಟರ್ವ್ಯೂಲ್ಲಿ ಇದ್ದಾಗ ಇರೋದಕ್ಕೋಸ್ಕರ ಅದನ್ನ ಕಟ್ ಮಾಡ್ತೀನಿ ಕಾಲ್ನ. ಪದೇ ಪದೇ ಕಾಲ್ ಮಾಡ್ತಾರೆ, ಎರಡು ಮೂರು ಸಾರಿ ಕಾಲ್ ಮಾಡ್ತಾರೆ.
ಹಾ
ಸರಿ, ಏನೋ ಇರ್ಬೋದು, ಯಾರೋ ಯಾವುದೋ ಅನ್ನೋನ್ ನಂಬರು, ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ಫೋನ್ ರಿಸೀವ್ ಮಾಡ್ತೀನಿ. ಫೋನ್ ರಿಸೀವ್ ಮಾಡಿದಾಗ ಈ ಕಡೆಯಿಂದ ಮಾತಾಡಿದ ಲೇಡಿ ಮಾತಾಡ್ತಾರೆ. ಯಾರು ಅಂತ ಕೇಳಿದ್ರೆ ನಾನು ಸುಜಾತ ಭಟ್ ಅಂತ, ನಿಮ್ಮಲ್ಲಿ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ, ಏನು ಮೇಡಮ್ ಏನು ವಿಚಾರ ಅಂತ ಕೇಳಿದ್ರೆ, ಇಲ್ಲ ಧರ್ಮಸ್ಥಳದ ವಿಚಾರ ಬಗ್ಗೆ ನಾನು ಕೆಲವೆಲ್ಲ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಮೇಡಮ್, ನನ್ನ ನಂಬರ್ ಯಾರು ಕೊಟ್ಟರು ನಿಮಗೆ ಅಂತ ಕೇಳಿದೆ. ಯಾಕಂದ್ರೆ ನನ್ನ ನಂಬರ್ ಆ ರೀತಿ ಅಲ್ಲಿ ಯಾರಿಗೂ ಸಿಕ್ಕಿರ್ಲಿಲ್ಲ ಅವಾಗ, ಎಲ್ಲಿ ಸಿಕ್ತು ನನ್ನ ನಂಬರ್ ಎಲ್ಲಿ ಸಿಕ್ತು ಅಂತ ಕೇಳಿದಾಗ, ಸರ್ ನಾನು ಸೌಜನ್ಯ ನ್ಯಾಯಪರ ಹೋರಾಟದ ಎಲ್ಲ ವಿಡಿಯೋಗಳನ್ನು ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೀನಿ ನಾನು. ಸೊ ನಿಮ್ಮ ಚಾನಲ್ ನೋಡಿದಾಗ, ಹಾಯ್ ಕರುನಾಡು ಚಾನಲ್ ನಾನು ನೋಡಿದಾಗ ಕೆಳಗಡೆ ನಿಮ್ಮ ನಂಬರ್ ಸ್ಕ್ರೋಲಿಂಗಲ್ಲಿ ಹೋಗ್ತಾ ಇತ್ತು, ಜಾಹೀರಾತಿಗಾಗಿ ಸಂಪರ್ಕಿಸಿ ಅಂತ ಬರ್ತಾ ಇತ್ತು. ಸೊ ಅದ್ರ ಅದನ್ನ ನೋಡ್ಬಿಟ್ಟು ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ ಅಂತ ಹೇಳಿದ್ರು. ಸರಿ ಆಯಿತು, ಯಾವಾಗ ಬರಬೇಕು ಅಂತ ಕೇಳಿದೆ. ನಾಳೆ ಇವತ್ತೇ ಬನ್ನಿ ಅಂದ್ರೆ, ಇಲ್ಲ ನಾನು ಮೈಸೂರಲ್ಲಿ ಇದ್ದೀನಿ, ನಾಳೆ ಬರ್ತೀನಿ ಅಂತ ಹೇಳಿದೆ. ಲೊಕೇಶನ್ ಕಳಿಸಿ ಅಂದೆ.
ಹ್ಮ್
ಯಾಕಂದ್ರೆ ನಾನು ಹೋಗ್ಬೇಕಲ್ಲ ಬೆಂಗಳೂರಲ್ಲಿ ಅಡ್ರೆಸ್ ಹುಡ್ಕೊಂಡು.
ಹೌದು.
ಇಲ್ಲ ಲೊಕೇಶನ್ ಏನು ಕಳ್ಸಲ್ಲ, ನೀವು ಒಂದು ಕೆಲಸ ಮಾಡಿ, ಬನಶಂಕರಿ ಪದ್ಮನಾಭ ನಗರ ಬಂದ್ಬಿಟ್ಟು ದೇವೇಗೌಡ ಪೆಟ್ರೋಲ್ ಹತ್ರ ಪೆಟ್ರೋಲ್ ಬಂಕ್ ಹತ್ರ ಬಂದ್ಬಿಟ್ಟು ನನಗೆ ಕಾಲ್ ಮಾಡಿ, ಅಲ್ಲೊಂದು ತಿಂಡಿ ಮನೆ ಅಂತ ಯಾವುದೋ ಒಂದು ಹೋಟೆಲ್ ಇದೆ, ಅಲ್ಲಿ ಬಂದು ಕಾಲ್ ಮಾಡಿ ಅಂತ ಹೇಳಿದ್ರು.
ಹಾ
ಸರಿ, ನೆಕ್ಸ್ಟ್ ಡೇ ನಾನು ಏಪ್ರಿಲ್ ಹದಿನಾರನೇ ತಾರೀಕು ನಾನು ಹೋದೆ, ಹನ್ನೊಂದು ಗಂಟೆಗೆ ಹೋದೆ ಬೆಳಗ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೋಗ್ಬಿಟ್ಟು ಅಲ್ಲಿ ಕಾಲ್ ಮಾಡಿದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಕಾಲ್ ಮಾಡಿದಾಗ ಅವರು ಡೈರೆಕ್ಷನ್ ಕೊಟ್ಟರು ನನಗೆ, ಹಿಂಗಿಂಗೆ ಬನ್ನಿ ಹಿಂಗಿಂಗೆ ಬನ್ನಿ ಅಂತ. ಅಲ್ಲಿ ಲೆಫ್ಟ್ ತೊಗೊಂಬನ್ನಿ, ಸ್ವಲ್ಪ ಮುಂದಕ್ಕೆ ಬಂದರೆ ಎರಡನೇ ಕ್ರಾಸ್ ಲೆಫ್ಟ್ ತಗೊಳ್ಳಿ, ರೈಟ್ ತಗೊಳ್ಳಿ, ಅಲ್ಲಿ ಒಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಹೆಸರು ಹೇಳಿದ್ರು ಯಾವುದೋ ಸುಜಾತ ರೆಸಿಡೆನ್ಸಿ ಏನೋ ಹೇಳಿದ್ರು, ಯಾವುದೋ ಒಂದು ರೆಸಿಡೆನ್ಸಿ ಹೇಳಿದ್ರು. ಆ ರೆಸಿಡೆನ್ಸಿನಲ್ಲಿ ಅವರು ಹೊರಗಡೆ ಬಂದಿಲ್ಲ, ಅವ್ರ ಮನೆ ಒಳಗಡೆ ಕೂತ್ಕೊಂಡೆ ನನಗೆ ಹೇಳಿದ್ರು ಡೈರೆಕ್ಷನ್, ಸೆಕೆಂಡ್ ಫ್ಲೋರ್ ಬನ್ನಿ, ಅಲ್ಲಿ ಮನೆ, ಅಲ್ಲಿ ನಾನು ಇದ್ದೀನಿ ಅಂದ್ಬಿಟ್ಟು ಅಲ್ಲಿ ನಾನು ಹೋದೆ. ಅವ್ರ ಮನೆ ನಂಬರ್ ಇದು ಹೇಳಿದ್ರು, ಅಲ್ಲಿ ಹೋದೆ, ಡೋರ್ ನಾಕ್ ಮಾಡಿದೆ, ತೆಗೆದ್ರು, ಮನೆ ಒಳಗಡೆ ಇದ್ರು. ಕೂತ್ಕೊಂಡು ಮಾತಾಡಿದೆ ನಾನು, ಪರಿಚಯ ಆಯಿತು, ಕೂತ್ಕೊಂಡು ಮಾತಾಡಿದೆ. ಹೇಳಿ ಮೇಡಮ್ ಏನು ನಿಮ್ಮದು ಪ್ರಾಬ್ಲಮ್ ಏನು ಅಂತ ಕೇಳಿದೆ. ಕೇಳಿದಾಗ ಅವ್ರು ಹೇಳಿದ್ರು, ನಂದು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದವರು ನನ್ನ ಆಸ್ತಿನ ಲಪ್ಟಾಯಿಸಿದ್ದಾರೆ. ಹ್ಮ್ ಎಲ್ಲಿ ಅಂತ ಕೇಳಿದೆ. ಮಣಿಪಾಲದ ಹತ್ರ ಪರೀಕ ಅಂತ ಒಂದು ಊರಿದೆ, ಆ ಊರಲ್ಲಿ ನಂದು ಜಮೀನಿತ್ತು, ಪಿತ್ರಾರ್ಜಿತ ಆಸ್ತಿ ಅದು ನನಗೆ ಬರಬೇಕಾಗಿರೋದು. ಆ ಆಸ್ತಿನ ನನಗೆ ಗೊತ್ತಿಲ್ದಂಗೆ ಮೋಸ ಮಾಡ್ಬಿಟ್ಟು ನನ್ನಿಂದ ಇದು ಮಾಡಿದ್ದಾರೆ. ಫಸ್ಟ್ ಹೇಳ್ತಾರೆ ಅವರು, ನನ್ನ ನಮ್ಮ ಫ್ಯಾಮಿಲಿಯವರು ದಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ನನಗೆ ಪಿತ್ರಾರ್ಜಿತ ಆಸ್ತಿ ಅದು, ನನಗೂ ಅದರಲ್ಲಿ ಪಾಲು ಬರಬೇಕು, ನನ್ನ ಸಿಗ್ನೇಚರ್ ಇಲ್ದಲೇ ಮಾಡಿದ್ದಾರೆ ಅಂತ ಇದು ಅದು ಆ ಡಿಟೇಲ್ ವಿಡಿಯೋದಲ್ಲೂ ಇದೆ ಅದು. ನನಗೆ ಫಸ್ಟ್ ಅವರು ಕರ್ಸ್ಕೊಂಡಾಗ ಅನನ್ಯ ಭಟ್ ವಿಚಾರ ಹೇಳಿಲ್ಲ, ಅಂದ್ರೆ ಕರ್ಸ್ಕೊಂಡು ದಿವಸನೇ ಹೇಳಿದ್ರು. ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋ ಮಾಡಕ್ ಶುರು ಮಾಡಿದಾಗ ಅವರು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಹೇಳಿದ್ದು ಪರೀಕದ ಆಸ್ತಿ ವಿಚಾರ ಮಾತ್ರ ಹೇಳಿದ್ರು. ಆಮೇಲೆ ಈ ವಿಚಾರ ಕಂಪ್ಲೀಟ್ ಆದ್ಮೇಲೆ ಅನನ್ಯ ಭಟ್ ವಿಚಾರಕ್ಕೆ ಬಂದರು.
ಅನನ್ಯ ಭಟ್ ವಿಚಾರಕ್ಕೆ ಬಂದಾಗ ಹೇಳಿದ್ರು, ಹಿಂಗೆ ಹಿಂಗೆ ಮಣಿಪಾಲದಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ಲು, ಧರ್ಮಸ್ಥಳಕ್ಕೆ ಫ್ರೆಂಡ್ಸ್ ಜೊತೆ ಬಂದಾಗ ಕಾಣೆ ಆಗಿಲ್ಲ ಅಲ್ಲಿಂದ ಅಂತ ಹೇಳಿದ್ರು. ಹೆಂಗ್ ಕಾಣೆ ಆದ್ಲು ಏನು ಅಂತ ಕೇಳಿದಾಗ, ಅಲ್ಲಿ ಹೆಂಗೆ ಕಾಣೆ ಆದ್ಲು ಗೊತ್ತಿಲ್ಲ, ನಾನು ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೆ ನಾನು. ನನಗೆ ಅವರ ಫ್ರೆಂಡ್ ಯಾರೋ ಫೋನ್ ಮಾಡಿ ಹೇಳಿದ್ರು. ಹೇಳಿದಾಗ ನಾನು ಅಲ್ಲಿಂದ ಬರೋಕೆ ಎರಡು ಮೂರು ದಿವಸ ಆಯಿತು ಕೋಲ್ಕತ್ತಾದಿಂದ ಟ್ರೈನಲ್ಲಿ ಬರೋಕ್ಕೆ. ಇಲ್ಲಿ ಬಂದು ನೋಡಿದಾಗ ಏನೂ ಇಲ್ಲ, ನನಗೆ ಡೆಡ್ ಬಾಡಿನೂ ಸಿಕ್ಕಿಲ್ಲ. ಅಂದರೆ ಧರ್ಮಸ್ಥಳದಲ್ಲಿ ಅನನ್ಯ ಭಟ್ಟನ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ನನಗೆ ಬಾಡಿನೂ ಸಿಕ್ಕಿಲ್ಲ ಅಂತ ಒಂದು ನನ್ನ ಮೇಲೆ ಇದು ಮಾಡಿದ್ರು, ಕಂಪ್ಲೇಂಟ್ ಮಾಡಿದ್ರು ಅವರು. ನನಗೆ ಹೇಳಿದ್ರು ಹಿಂಗೆ ಹಿಂಗೆ ಅಂತ. ಇದು ಏನು, ಇದಕ್ಕೆ ಏನು ಆಧಾರ, ಪ್ರೂಫ್ ಏನಿದೆ ಅಂತ ಕೇಳಿದ್ರೆ ಅವರು ಪ್ರೂಫ್ ಏನಿಲ್ಲ ನನ್ನ ಹತ್ರ, ಬಟ್ ಅಲ್ಲೇ ಆಗಿರೋದು ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಕಾರಣನು ಹರ್ಷೇಂದ್ರ ಜೈನ್ ಅಂತ ಹೇಳಿದ್ರು. ಅದನ್ನ ಉಲ್ಲೇಖ ಮಾಡಿರೋದು ಅದು ಇಲ್ಲೇ ಇದರಲ್ಲಿ ಆ ವಿಡಿಯೋದಲ್ಲೇ ಇದೆ. ಆ ವಿಡಿಯೋ ನೀವು ನೋಡ್ಬೋದು, ನಿಮ್ಗೆ ಗೊತ್ತಾಗುತ್ತೆ ಅದು. ಸೊ ಅದಾದ್ಮೇಲೆ ನಾನು ಕೇಳಿದೆ, ಸರಿ ಆಯ್ತು ಈಗ ಆಮೇಲೆ ಅದ್ರ ಇದನ್ನ ಹೇಳಿದ್ರು, ನಾನು ನ್ಯಾಯ ಕೇಳಕ್ಕೆ ಅಂತ ಹೋದಾಗ ನನ್ಗೆ ಅಲ್ಲಿ ಹೊಡೆದ್ರು, ನನ್ನ ಹೊಡೆದ್ಬಿಟ್ಟು ಇಲ್ಲಿ ಒಂದು ಸ್ಟಿಚ್ ತೋರಿಸಿದ್ರು ಇಲ್ಲಿ. ಇಲ್ಲಿ ನಾನು ಅನ್ಕಾನ್ಶಿಯಸ್ ಆಗಿ ನಾನು ಕೋಮಾಗ ಹೋದೆ. ನಾನು ಮೂರು ತಿಂಗಳು ಕೋಮಾದಲ್ಲಿದ್ದೆ. ನನ್ನನ್ನು ಯಾರೋ ತಂದು ಇಲ್ಲಿ ಅಡಿಗೆ ಹಾಸ್ಪಿಟಲ್ ಎಲ್ಲ ಹಾಕಿದ್ದಾರೆ ಬನಶಂಕರಿನಲ್ಲಿ. ಕೋಮಾದಿಂದ ಬಂದು ಇದು ಮಾಡಿದಾಗ ನನಗೆ ಏನೂ ಇಲ್ಲ, ಎಲ್ಲ ನನ್ನ ಸುರತ್ಕಲ್ಲಲ್ಲಿ ಒಂದು ಮನೆ ಇತ್ತು, ಅದನ್ನ ಸುಟ್ಟಾಕಿದ್ರು, ಅಲ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲ ಸುಟ್ಟೋಯ್ತು, ಎಲ್ಲಾನು ಎಲ್ಲಾನು ಕಳ್ಕೊಂಡೆ ನಾನು. ನಾನು ಏನೂ ಇಲ್ಲ, ಒಳ್ಳೆ ಅನಾಥ ಆಗಿಬಿಟ್ಟೆ ನಾನು, ಮಗಳು ಇಲ್ಲ, ಯಾರೂ ಇಲ್ಲ, ಎಲ್ಲ ನ್ಯಾಯನೂ ಸಿಕ್ಕಿಲ್ಲ ನನಗೆ. ಸೊ ನಿಮ್ಗೂ ನಿಮ್ಮಿಂದಾಗಿ ಆದರೂ ನಮಗೆ ಒಂದು ಚಾನಲಲ್ಲಿ ನೀವು ಪ್ರಸಾರ ಮಾಡಿದ್ರೆ ನಮ್ಗೊಂದು ನ್ಯಾಯ ಸಿಗ್ಬೋದು ಅಂತ ಒಂದು ವಿಚಾರಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳೋದು. ಸೊ ಇಲ್ಲಿ ಏನು ಮೇನ್ ಏನು ಅಂದ್ರೆ, ನಾನಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ, ಅವರಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದು. ಇನ್ನೊಂದು ವಿಚಾರ, ಅವರು ಈಗ ಈ ಧರ್ಮಸ್ಥಳದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಾಗ, ಅವರು ಈ ಇದೆಲ್ಲ ಈ ತಲೆಬುರುಡೆ ಇದೆಲ್ಲ ವಿಚಾರ ಎಲ್ಲ ಮುನ್ನೆಲೆಗೆ ಬಂದಾಗ ಅವರು ಒಂದೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಒಂದೊಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಂದೊಂದು ಕೆಲವೊಂದು ಚಾನಲ್ ಅಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಾಯ್ ಕರುನಾಡು ಚಾನಲ್ ಅವರು ಬಂದ್ಬಿಟ್ಟು ವಿಜಯ್ ಕುಮಾರ್ ಅವರೇ ಬಂದ್ಬಿಟ್ಟು ನನ್ಗೆ ಹಿಂಗಿಂಗೆ ಹೇಳ್ಬೇಕು ಅಂತ ಹೇಳಿ ಕೊಟ್ರು ಅಂತ ಹೇಳ್ತಾರೆ, ಆಯ್ತಾ. ಆಮೇಲೆ ಇನ್ನೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಹೇಳ್ತಾರೆ, ಯಾರೋ court high court Bengaluru high court ಅಲ್ಲಿ ನನಗೆ ಶಿವಶಂಕರ್ ಅನ್ನೋ ವ್ಯಕ್ತಿ ಪರಿಚಯ ಆಯ್ತು, ಅವರು ನನಗೆ ಹಾಯ್ ಕರುನಾಡು ಅವರ ನಂಬರ್ ಕೊಟ್ರು ಅಂತ ಹೇಳ್ತಾರೆ. ನನಗೆ ಫಸ್ಟ್ ಅವ್ರು ಹೇಳಿದ್ದು ನಿಮ್ ಚಾನಲ್ದೇ ನಂಬರ್ ಸ್ಕ್ರೋಲಿಂಗ್ ಬರ್ತಾ ಇತ್ತು, ಅದನ್ನ ನೋಡ್ಬಿಟ್ಟು ನಾನು ಇದು ಮಾಡಿದ್ದು ಅಂತ ಹೇಳಿದ್ರು. ಇಲ್ಲಿ ಉಲ್ಟಾ ಹೊಡೆದ್ರು, ಹೈಕೋರ್ಟ್ ಹತ್ರ ಶಿವಶಂಕರ್ ಅಂತ ಪರಿಚಯ ಆಯ್ತು, ಅವ್ರು ಹಾಯ್ ಕರುನಾಡು ನಂಬರ್ ಕೊಟ್ರು ನನಗೆ, ಇನ್ನೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಹೇಳಿದ್ರು. ಅವರು ಇವ್ರ ಹತ್ರ ಹೋಗಿ ನೀವು ನಿಮ್ಮನ್ನು ವಿಡಿಯೋ ಮಾಡ್ತಾರೆ ಅವರು, ಆಮೇಲೆ ವಿಡಿಯೋ ಮಾಡಿದಾಗ ಬರೀ ಆಸ್ತಿ ವಿಚಾರ ಮಾತ್ರ ಹೇಳ್ಬೇಡಿ, ಹಿಂಗಿಂಗ್ ಒಂದು ಅನನ್ಯ ಭಟ್ ಅಂತ ಮಗಳಿದ್ಲು, ಅವಳು ಕಾಣೆ ಆದ್ಲು ಅಂತ ಹೇಳಿ ಅಂತ ಶಿವಶಂಕರ್ ಅವರು ಹೇಳ್ಕೊಟ್ರು ಅಂತ ಹೇಳಿದ್ದಾರೆ. ಸರಿನಾ? ಅದು ನೀವು ನೋಡಿರ್ಬೋದು ವಿಡಿಯೋನ. ಇದು ಏನಕ್ಕೆ ಈ ಸುಜಾತ ಭಟ್ ಅನ್ನು ಈ ಮಹಿಳೆ ವಯಸ್ಸಾಗಿದೆ ಪಾಪ, ನಾವು ಮರ್ಯಾದೆ ಕೊಡ್ಬೇಕು, ಏನಕ್ಕೆ ಒಂದೊಂದು ಚಾನಲ್ ಅಲ್ಲಿ ಕೂತ್ಕೊಂಡು ಒಂದೊಂದು ರೀತಿ ಮಾತಾಡ್ತಾ ಇದ್ದಾರೆ? ಈ ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ನನಗೆ ಗೊತ್ತು ಅಂತ ಹೇಳಿದ್ದಾರೆ ಒಂದು ಚಾನಲ್ ಅಲ್ಲಿ, ನನಗೆ ಯಾರು ಅಂತಾನೆ ಗೊತ್ತಿಲ್ಲ. ಶಿವಶಂಕರ್ ಅನ್ನೋ ವ್ಯಕ್ತಿ ಹೌದು, ಹೌದು, ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ಅಂತ ನನಗೆ ಈವರೆಗೂ ಗೊತ್ತಿಲ್ಲ.
ಕೇಳಿದೆ ನಾನು ನಿಮಗೆ. ಅದು ಯಾರಂತ?
ನನ್ನನ್ನು ಯಾರು ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು ಭೇಟಿನೂ ಮಾಡಿಲ್ಲ ನನ್ನನ್ನ.
ಸೊ ಈಗ ಮೊನ್ನೆ ಒಂದು ಚಾನಲ್ ಅಲ್ಲಿ ಕೂತ್ಕೊಂಡು ಇದೇ ಸುಜಾತ ಭಟ್ ಹೇಳಿದ್ದಾರೆ, ಶಿವಶಂಕರ್ ಅವರು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಅವ್ರು ಸತ್ತು ಹೋಗಿದ್ದಾರೆ ಅಂತ.
ಹೌದು.
ಅದ್ರ ಆರೋಪಿಗಳೆಲ್ಲ ಸತ್ತು ಹೋಗೋದಂದ್ರೆ ಅದೇನದು? ಆರೋಪ ಬಂದ ತಕ್ಷಣ ಸತ್ತು ಹೋಗ್ತಾರೆ, ಕಾಣ ಆಗ್ತಾರೆ ಅಂದ್ರೆ ಅದು ಏ ಅಷ್ಟು ಬೇಗ ಹೆಂಗ್ ಇದಾಗ್ತಾರೆ ಅದು? ಅದಕ್ಕೊಂದು ಇದೇ ಇಲ್ವಾ ಹಂಗಾರೆ, ಒಂದು ಅರ್ಥನೇ ಇಲ್ವಾ ಹಂಗಾರೆ ಆರೋಪ ಮಾಡಿದವರು ಕಾಣೆ ಆಗ್ತಾರೆ ಅಂದ್ರೆ? ನನ್ಗೆ ನಾನು ಈಗ ನೋಡಿ, ನನ್ನ ನನ್ನ ಫೋನ್ನ ಬ್ಲಾಕ್ ಮಾಡಿದ್ದಾರೆ ಸುಜಾ ಸುಜಾತ ಭಟ್. ನಾನು ಫೋನ್ ಮಾಡಿದ್ರೆ ಬ್ಲಾಕ್ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ. ಏನಕ್ಕೆ ಹಾಕಿದ್ದಾರೆ? ಇಷ್ಟೆಲ್ಲ ಆರೋಪ ಮಾಡ್ಬಿಟ್ಟು ಬ್ಲಾಕ್ ಲಿಸ್ಟ್ಗೆ ಏನಕ್ಕೆ ಹಾಕ್ಬೇಕು? ಮಾತಾಡ್ಬೋದಲ್ಲ, ನನ್ನ ನನ್ನಲ್ಲಿ ಡೈರೆಕ್ಟ್ ಆಗಿ ಮಾತಾಡ್ಬೋದಲ್ಲ ಸರ್? ಇದೊಂದು ವಿಡಿಯೋದಲ್ಲಿ ಏನ್ ಹೇಳ್ತಾರೆ ಗೊತ್ತಾ, ಗಿರೀಶ್ ಮಟ್ಟಣ್ಣವರ್ ಅವರು ಹರ್ಷೇಂದ್ರ ಇದು ಇದನ್ನ ಕಂಪ್ಲೇಂಟ್ ಅಲ್ಲಿ ಹರ್ಷೇಂದ್ರ ಕುಮಾರ್ನ ಹೆಸರು ಏನಕ್ಕೆ ಸೇರಿಸಿದ್ರಿ ಅಂತ ಕೇಳಿದ್ರೆ, ಇರ್ಲಮ್ಮ ನಿನ್ಗೆ ಏನಕ್ಕೆ ಅದೆಲ್ಲ ಅಂತ ಕೇಳಿ ಹೇಳಿದ್ರಂತೆ ಗಿರೀಶ್ ಮಟ್ಟಣ್ಣವರ್ ಅವರು. ಹಂಗಾರೆ ನನ್ನ ಚಾನಲ್ ಅಲ್ಲಿ ಕೂತ್ಕೊಂಡು ಇವರು ಹರ್ಷೇಂದ್ರ ಕುಮಾರ್ ಮೇಲೆ ಏನಕ್ಕೆ ನೇರ ಆರೋಪ ಮಾಡಿದ್ದಾರೆ? ಡೈರೆಕ್ಟ್ ಆಗಿ ಹೇಳಿದ್ದಾರೆ, ಹರ್ಷೇಂದ್ರ ಕುಮಾರ್ ಹೆಸರೇ ಹೇಳಿದ್ದಾರೆ. ಏನಕ್ಕೆ ಮಾಡಿದ್ದಾರೆ ಹಂಗ ಆರೋಪ? ಅವರೇ ಮಾಡಿರೋದು ಅಂತ ಹೇಳಿದ್ದಾರೆ. ಹಂಗಾರೆ ಇಲ್ಲಿ ಏನಕ್ಕೆ ಈ ರೀತಿ ಮಾತಾಡ್ತಾರೆ ಇವ್ರು? ಏನಕ್ಕೆ ಪದೇ ಪದೇ ನಾಲ್ಗೆನ ಇದ್ ಮಾಡ್ತಾರೆ? ಏನಕ್ಕೆ ಮಾಡ್ತಾರೆ ಅವರು? ಒಂದೇ ನಾಲ್ಗೆ ಇರ್ಬೇಕು ಯಾವಾಗ್ಲೂ, ಪದೇ ಪದೇ ಆ ರೀತಿ ಬದಲಿಸಬಾರದು.
ಅಲ್ಲ, ಅವರಿಗೆ ನಾನು ನಾನು ಕೇಳಿದೆ, ಇವಾಗ ಏನಮ್ಮ ಸ್ವಲ್ಪ ಸತ್ಯ ಹೇಳಮ್ಮ, ಜನರಿಗೆ ಗೊತ್ತಾಗ್ಲಿ, ನಮ್ಮನ್ನ ಈಗ ಸಿಕ್ಕಾಕ್ಸ ಕೇಳುವಾಗ ಅಜಯ್ ಅಂತಾನೆ ಎಲ್ಲ ನಮಗೆ ಹೇಳಲಿಕ್ಕೆ ಆಗ್ತಾ ಇಲ್ವಲ್ಲ, ಎಲ್ಲ ಹೇಳಲಿಕ್ಕೆ ಆಗ್ತಾ, ಎಸ್ ಐ ಟಿ ತನಿಖೆ ಆಗ್ಲಿ, ಯಾವ ನಾನು ಹೇಳ್ತೀವಿ ಅಂತ.
ಹಾ, ಹೌದು ಸರ್, ಹೌದು
ಆಯ್ತಮ್ಮ, ಸತ್ಯ ಹೊರಗೆ ಬರಲಿ, ನಾನು ಇದ್ದೆ.
ಹೌದು
ಒಂದು ಕಡೆಯಿಂದ ಅವ್ರು ಹೇಳ್ತಾರೆ ನಂಗೆ ನನ್ನನ್ನು ಹರ್ಷೇಂದ್ರ ಹೆಗ್ಡೆ ಹರ್ಷೇಂದ್ರ ಹೆಗ್ಡೆ ಅತ್ಯಾಚಾರ ಮಾಡ್ರು ಅಂತ ಹೇಳ್ತಾ ಇದ್ದಾರೆ.
ಹೌದು
ಅದು ನಾನು ಪಬ್ಲಿಕ್ ಹೇಳಿ ಹೇಳಲಿಕ್ಕೆ ಆಗ್ತಾ ಅಂತ ಅದನ್ನೂ ಕೇಳ್ತಾ ಇದ್ದಾರೆ.
ಹೌದು
ನಾನೇ ಹೇಳ್ದಮ್ಮ, ನೀ ಯಾರು ಮಂಗಳೂರಲ್ಲಿ ಯಾವ ಹೈಸ್ಕೂಲಲ್ಲಿ ಈ ಕಾಲೇಜಲ್ಲಿ ಎಜುಕೇಶನ್ ಮಾಡಿದ್ರು ಹೋಗೋಣ ಬನ್ನಿ, ಅಲ್ಲಿ ಯಾರಿಗೆ ಮಾತಾಡ್ಸೋಣ, ಫೋಟೋಸ್ ಎಲ್ಲ ತೆಗಿಯೋಣ ಅಂತ ಆ ಹೊತ್ತು ಹೇಳ್ತಾ ಇದ್ದೆ. ಎಂ ಬಿ ಬಿ ಎಸ್ ಯಾವುದೋ ಕೆ ಎಮ್ ಸಿ ಅಲ್ಲಿ ಎಜುಕೇಶನ್ ಮಾಡಿರೋದು, ಅಲ್ಲೂ ಹೋಗೋಣ ಅಂತ ಹೇಳಿದ್ವಲ್ಲ ಆನಂತರ.
ಹೌದು. ಮಣಿಪಾಲ್ ಈಗ ನಾನು ಈ ವಿಡಿಯೋ ಮಾಡಿದಾಗ ನಾನು ಅವರಿಗೆ ಕೇಳಿದೆ, ನೋಡಿ ಈ ವಿಚಾರನ, ಇದು ತುಂಬಾ ಸೆನ್ಸೇಷನಲ್ ವಿಚಾರ ಇದು, ಈ ವಿಚಾರನ ನೀವು ನನ್ನಲ್ಲೇ ಹೇಳೋದು ಮಾತ್ರ ಅಲ್ಲ, ನೀವು ಬೇರೆ ಕಡೆ ಎಲ್ಲಿ ಬೇಕಾದ್ರೂ ಬಂದು ಬಹಿರಂಗವಾಗಿ ಹೇಳಕ್ಕೆ ತಯಾರಿದ್ದೀರಾ ಅಂತ ಕೇಳಿದ್ದೀನಿ ನಾನು.
ಹೌದು. ಹ್ಮ್
ನಾನು ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು, ಹಂಗಾರೆ ನನಗೆ ಪ್ರೂಫ್ ಕೊಡಿ ಅಂದೆ, ಫೋಟೋ ಕೊಡಿ, ನಿಮ್ಮ ಮಗಳದ್ದು ಫೋಟೋ ಕೊಡಿ ಅಂದೆ. ಫೋಟೋ ಇಲ್ಲ, ಅದೆಲ್ಲ ಅದೇ ಸುರತ್ಕಲ್ಲಲ್ಲೆಲ್ಲ ಸುಟ್ಟೋಯ್ತು ಅಂದ್ರು.
ಹೌದು.
ನಾನು ಅವಾಗ ಕೇಳಿದೆ, ಒಂದು ಮಾತು ಕೇಳಿದೆ, ಈಗ ಮಣಿಪಾಲದಲ್ಲಿ ಎಂ ಬಿ ಬಿ ಎಸ್ ಓದ್ತಾ ಇದ್ರಲ್ವಾ, ಕಾಲೇಜಿಗೆ ಅಡ್ಮಿಷನ್ ಮಾಡಿದಿರ ತಾನೆ, ಅಡ್ಮಿಷನ್ ಮಾಡ್ಬೇಕಾದ್ರೆ ಫೋಟೋ ಕೊಟ್ಟಿರ್ತೀರಲ್ವಾ, ಆ ಫೋಟೋ ತಗೊಂಬನ್ನಿ ಅಂದೆ.
ಹೌದು. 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 ಅಲ್ಲ, ಅದಕ್ಕೆ ತಾನೇ ನಾವು ಕಳ್ಸಿರೋದು, ಹೋಗಿ ಬನ್ನಿ ತನ್ನಿ ಅಂತ ಹೇಳಿ.
ಹಾ, ಫಸ್ಟ್ ನನಗೆ ಅವಾಗ ಏನ್ ಹೇಳಿದ್ರು, ನಾನು ಹೋಗೋಕೆ ದುಡ್ಡಿಲ್ಲ ಇವಾಗ, ನಾನು ಹೋಗ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು ನನಗೆ.
ಹೌದು.
ಆಮೇಲೆ ಒಂದ್ ತಿಂಗಳು ಆದ್ಮೇಲೆ ಒಂದ್ ದಿವಸ ನನಗೆ ಬೆಳ್ತಂಗಡಿಯಿಂದ ಫೋನ್ ಮಾಡಿದ್ರು, ನಾನು ಉಜಿರೆ ಗಣೇಶ್ ಶೆಟ್ಟಿ ಅವ್ರ ಹತ್ರ ಫೋಟೋ ಕೊಟ್ಟಿದ್ದೀನಿ, ಅವ್ರು ನಿಮಗೆ ಸೆಂಡ್ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಮ್ ಹಾ ಹ್ಮ್
ನನಗೆ ಫೋಟೋ ಬಂತು, ಅದು ಯಾವುದೋ ಒಂದು ಮಾಡೆಲ್ ಫೋಟೋ.
ಹಾ
ಈಗ ಮೊನ್ನೆ ಅವ್ರು ಯಾವುದೋ ಒಂದು ವಾಸಂತಿ ಯಾರು ತೋರಿಸಿದ್ರಲ್ಲ ಫೋಟೋ, ಸಾರಿ, ಆ ಫೋಟೋನು ಅಲ್ಲ ಅದು, ಆ ವಾಸಂತಿ ಫೋಟೋನು ಅಲ್ಲ, ಯಾವುದೋ ಒಂದು ಮಾಡೆಲ್ ಫೋಟೋ ತೋರಿಸಿದ್ರು.
ಹೌದು. ಹಾ
ಆವಾಗ ನನಗೆ ಈ ಅಜ್ಜಿ ಮೇಲೆ ಡೌಟ್ ಬರಕ್ ಶುರು ಆಯ್ತು, ಎಲ್ಲೋ ಇದು ಮಿಸ್ ಹೊಡಿತಾ ಇದೆ, ಎಲ್ಲೋ ಸುಳ್ಳು ಹೇಳ್ತಾ ಇದ್ದಾರೆ, ಬಟ್ ಏನು ಸಾಧನೆ ಮಾಡೋಕ್ಕೋಸ್ಕರ ಈ ರೀತಿ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನನಗೂ ಗೊತ್ತಾಗಿಲ್ಲ. ನಾನು ಆಮೇಲೆ ಅವ್ರ ವಿಷಯ ಬಿಟ್ಬಿಟ್ಟೆ, ನಾನು ಜಾಸ್ತಿ ಆಮೇಲೆ ಕಾಂಟ್ಯಾಕ್ಟ್ ಮಾಡೋಕೆ ಹೋಗಿಲ್ಲ. ಅದಾದ್ಮೇಲೆ ನಿಮ್ಮನ್ನು ಒಂದ್ಸರಿ ನಾನು ಕರ್ಕೊಂಡು ಹೋದೆ ಅಲ್ಲಿಗೆ.
ಹೌದು.
ಏನಕ್ಕೆ ಅಂದ್ರೆ ಒಬ್ರು ವಯಸ್ಸಾದವರು ಏನೋ ನಮ್ಮಲ್ಲಿ ಹೇಳ್ಕೊಂಡಿದ್ದಾರೆ ಬಂದು, ಏನೋ ಒಂದು ವಿ- ಈ ವಿಚಾರ ನಿಜ ಆದ್ರೆ ಒಂದು ನ್ಯಾಯ ಕೊಡಿಸೋಣ ಅನ್ನೋ ಒಂದು ಉದ್ದೇಶಕ್ಕೆ ನಾನು ನಿಮ್ಮನ್ನು ಕರ್ಕೊಂಡೋದೆ ಅಲ್ವಾ? ಅದಾದ್ಮೇಲೆ ಏನೇನೋ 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 ಆಯ್ತು, ಬದಲಾವಣೆಗಳಾಯ್ತು, ಚೇಂಜಸ್ ಆಯ್ತು, ಭಾರಿ ಸ್ಫೋಟಕ ಮಾಹಿತಿಗಳು ಸ್ಫೋಟಕ ಮಾಹಿತಿಗಳು ಅಂತೆಲ್ಲ ಬಂತು, ಎಲ್ಲಾ ಮೀಡಿಯಾದವರು ಹೊಡಿಯಕ್ಕೆ ಶುರು ಮಾಡಿದ್ರು. ಬಟ್ ಸತ್ಯಾಸತ್ಯತೆ ಇಲ್ಲಿವರೆಗೂ ಆ ಅಜ್ಜಿದು ಇಲ್ಲಿವರೆಗೂ ಬಂದಿಲ್ಲ ಏನು ಅಂತ, ಅದು ಒಗಟಾಗೇ ಇದೆ ಅದು.
ಇದರ ಮಧ್ಯೆಯಲ್ಲಿ ಗಿರೀಶ್ ಅಣ್ಣ ಯಾವುದೋ ಲೆಟರ್ ಕೊಟ್ಟಿದ್ದಾರೆ ಅಂತೇಳಿ ಲೆಟರ್ ತೋರಿಸ್ತಾ ಇದ್ದಾರೆ.
ಹ್ಮ್
ಅವ್ರು ಡೆಲ್ಲಿಯಿಂದ ಬರುವ ಫ್ಲೈಟ್ ಅಲ್ಲಿ ಏನೋ ದುಡ್ಡು ಲೆಟರ್ ಕೊಟ್ಟಿದ್ದಾರೆ, ಇದನ್ನು ಇರ್ಲಿ ಅಂತ.
ಹ್ಮ್
ಏನ್ ಸ್ವಾಮಿ ಇವರ ಡೆಲ್ಲಿ ಕರೆಯುವಾಗ ಇವ್ರಿಗೆ ಹೇಳ್ಬೋದಲ್ಲ, ಇಲ್ಲ ಆ ಥರ ಇಲ್ಲ ವಿಷಯವೇ ಇಲ್ಲ ಅಂತ ಹೇಳ್ಬೋದಲ್ಲ, ಹೇಳ್ಬೋದಿತ್ತಾನೆ ಅಲ್ಲ.
ಅದು
ಎಸ್ ಐ ಟಿಗೆ ಯಾರು ಮಂಜು ಇದು ವಕೀಲನ ಕರ್ಕೊಂಡು ಹೋದ್ರು ಆವಾಗಲೇ ಹೇಳ್ಬೋದು ತಾನೆ, ಇಲ್ಲ ಇದಿಲ್ಲ ನಾವು ಸುಳ್ಳು ಹೇಳ್ರು ಅಂತ ಬಿಟ್ಟು ಬಿಡ್ಬೋದಿತ್ತಲ್ಲ.
ಹೇಳ್ಬೋದಿತ್ತಲ್ವಾ?
ಈ ವಿಷಯ ಇತ್ತಾ ಇವರಿಗೆ ಎನಿಸಲ್ಲ ಇಷ್ಟೊಂದು ತನಿಖೆ ಈ ಹಂತಕ್ಕೆ ಬರ್ತದೆ ಅಂತ ಗೊತ್ತಿರಲ್ಲ ಅಂತ ಕಾಣಿಸುತ್ತೆ.
ಹೌದು. ಹೌದು.
ಏನೋ ಇವಾಗ ಅವರ ಹೆಸರನ್ನೊಂದು ಮಿಸ್ಯೂಸ್ ಮಾಡಿ ಕೆಲವರೆಲ್ಲ ದುಡ್ಡು ಮಾಡ್ತಾ ಇದಾರಲ್ಲ, ಆ ರೀತಿ ಎಲ್ಲ ದುಡ್ಡು ಮಾಡ್ಲಿಕ್ಕೆ ಬಂದ್ರು ಅಂತೆಲ್ಲ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂದು ತನಿಖೆ ಆಗ್ಲಿ ಇನ್ನು ಅಲ್ವಾ?
ಆಗ್ಲಿ ಆಗ್ಲಿ. ಈಗ ಹೆಂಗೋ ಎಸ್ I T
ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡೋದಲ್ಲ. ಮೊನ್ನೆ ಹೇಳ್ತಾ ಇದ್ರು ಅಭಿ ಅಭಿ ಒಳ್ಳೆವ ಅಂತ. ಹೌದು, ಆ ಒಳ್ಳೆಯವನೇ ಅಲ್ಲ ಅಂತ ಹೇಳಲ್ಲ, ಅಭಿ ಒಳ್ಳೆಯವ, ಬೇರೆ ಯಾರು ಸರಿ ಇಲ್ಲ ಅಂತ. ಜಯಂತು ಸರಿ ಇಲ್ಲ, ಗಿರೀಶನ್ನು ಸರಿ ಇಲ್ಲ. ಮೊದಲು ಮುಂಚೆ ನಿಮಗೆ ಯಾಕೆ ಕೆಲಸ ಮಾಡ್ಬೋದಲ್ಲ, ನಾವು ಸರಿ ಇಲ್ಲ, ನಮ್ಮೊಟ್ಟಿಗೆ ಏನಕ್ಕೆ ಬಂದಿರೋದು?
ಹೌದು.
ನಿಮ್ಮನ್ನೆಲ್ಲ ಕರೆದಿದ್ದೇವೆ ನಾವು, ನಾವು ಯಾರನ್ನು ಕರೆದಿಲ್ಲ ಬನ್ನಿ ಅಂತ ಹೇಳಿ. ನೀವು ಕಷ್ಟ ಅಂತ ಹೇಳುವಾಗ ಸರಿ, ಅದು ಏನಂತ ವಿಷಯ ಅಂತ ಕೇಳೋಣ ಅಂತ ಹೋಗಿರುವುದು ಅಷ್ಟೇ ಹೊರತು ಬೇರೆ ಯಾವುದೇ ರೀತಿಯಲ್ಲೂ ನಾವು ಅದನ್ನು ಅವರನ್ನು ಕರೆಸಿ ಇದೇ ರೀತಿ ಮಾಡಿ ಇದೇ ರೀತಿ ಹೇಳಿ ಅಂತ ನಾವು ಎಲ್ಲೋ ಹೇಳಲಿಕ್ಕೆ ಬಂದವರು ಅಲ್ಲ.
ಅಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ ಅದು.
ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಏನಕ್ಕೋಸ್ಕರ ಇದ್ದ ಮೀಡಿಯಲ್ಲಿ ಹೋಗಿ ಏನೋ ಒಂದು ಕತೆ ಹೇಳ್ತಾ ಇದ್ದೀರಾ ನೀವು. ಮಹೇಶಣ್ಣ ಅಂತ ಹೇಳಿ, ಮಹೇಶಣ್ಣ ಮನೆಗೆ ಏನಕ್ಕೆ ಬರೋದು? ಸರಿ, ಅಲ್ಲಿ ದೂರು ಕೊಟ್ಟಾಯ್ತು, ದೂರು ಕೊಟ್ಟ ನಂತರ ಭಯಂಕರ ದೊಡ್ಡ ಸುದ್ದಿ ಆಗ್ತಾ ಇದೆ, ಅವರಿಗೆ ಏನೋ ಬೆದರಿಕೆ ಆಗ್ಬೋದು, ತೊಂದರೆ ಆಗ್ಬೋದು ಅಂತ ಕರೆಸಿ ನಾಲ್ಕು ಜನ ಊಟ ಹಾಕಿದ್ದಾರೆ. ಅದೊರತು ಮಹೇಶಣ್ಣ ಇದು ವಿಷಯನೂ ಗೊತ್ತೇ ಇಲ್ಲ. ನೀವೇನ ಯಾವ ಯಾವ ಉದ್ದೇಶಕ್ಕೆ ಪಬ್ಲಿಸಿಟಿ ಮಾಡ್ತಾರೆ ಈ ರೀತಿ ಸುಳ್ಳು ಸುದ್ದಿಯನ್ನು ಸುದ್ದಿ ಸುದ್ದಿ ಮಾಡ್ತಾ ಇರೋದು?
ಈಗ ನೋಡಿ, ಈಗ ಒಂದು ಐದು ದಿವಸದ ಹಿಂದೆ ಈಗ
ಆ ಅಲ್ಲ, ಇನ್ನು ಹೇಳ್ತಾ ಇದ್ದಾರೆ ಮಂಜುನಾಥ ಸ್ವಾಮಿ ಎಲ್ಲ ಕ್ಷಮೆ ಕೇಳ್ತಾರೆ. ಹೇಳಮ್ಮ, ಎಲ್ಲ ಎಲ್ಲವನ್ನು ಹೇಳ್ಬೇಕು, ಯಾರು ಯಾರು ಏನೆಲ್ಲ ಬಂದ್ರು ಯಾವ ರೀತಿಯಲ್ಲಿ ಅಂತ ಹೇಳ್ಬೇಕು.
ಹೌದು,
ಅಲ್ಲಿ ಓಪನ್ ಮಾಡಿ ಒಂದು ವಿಡಿಯೋ ಮಾಡಿ ಹಾಕಿ ಸತ್ಯ ಹೇಳ್ಬೇಕು.
ಇರ ಸತ್ಯ, ಬಟ್ ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು ಎಲ್ಲ. ಸತ್ಯ ಸತ್ಯ ಹಾ ಸತ್ಯ ಸತ್ಯ ಹೇಳ್ಬೇಕು.
ಸುಳ್ಳು ಹೇಳಿದ್ರೆ ಅನ್ನೋ ಪಕ್ಷ ಮಂಜುನಾಥ ಕೊಟ್ಟೆ ಕೊಡ್ತಾರೆ, ಜಾಗ್ರತೆ ಮಾಡ್ಕೊಳ್ಳಿ ನೀವು.
ಆಮೇಲೆ ಈಗ ಮೊನ್ನೆ ಐದು ಆರು ದಿವಸದ ಹಿಂದೆ ಒಂದು ಯಾವ್ದೋ ಹಿಂದಿ ಚಾನಲ್ ಅಲ್ಲಿ ಕೂತ್ಕೊಂಡು ಹೆಸರು ಬೇಡ ಯಾವ್ದು ಅಂತ ಮಾತಾಡಿದ್ದಾರೆ.
ಹಾ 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 ಹಾ
ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ ನನ್ನ ಹೆಸರು ವಿಜಯ್ ಕುಮಾರ್ ಹಾಯ್ ಕರ್ನಾಟಕ ಚಾನಲ್ ಅಂತ ಹೇಳಿದ್ದಾರೆ.
ಹ್ಮ್
ಏನಕ್ಕೆ ಹೋದ್ ಕಡೆ ಎಲ್ಲ ಆ ರೀತಿ ಹೇಳ್ಬೇಕು, ನನ್ನ ಮೇಲೆ ಆರೋಪ ಮಾಡ್ತಾರೆ ಅವರು. ಏನ್ ನಾನ್ ಕರ್ಸ್ಕೊಂಡ ಅವ್ರನ್ನ, ಅವರಾಗೆ ಬಂದಿತ್ತಾನೆ.
ಹೌದು.
ಅವರು ಹೋದ್ ಕಡೆ ಎಲ್ಲ ಹೇಳ್ತಾರೆ ನಾನಾಗ ಹೋಗಿಲ್ಲ ಅವರಾಗೆ ಬಂದ್ರು ಅಂತಾರೆ. ಆಮೇಲೆ
ಅಲ್ಲ ಸ್ವಾಮಿ, ಅಲ್ಲ ನಾವೇನು ಹುಡ್ಕೊಂಡು ಹೋಗ್ತಾ ಇದೀವಿ ಎಲ್ಲ ಕಡೆನು.
ಕಾಲ್ ಕಾಲ್ ರೆಕಾರ್ಡ್ ಡೀಟೇಲ್ಸ್ ತೆಗೀಲಿ, ಕಾಲ್ ಕಾಲ್ ಡೀಟೇಲ್ಸ್ ನಂದು ತೆಗೀಲಿ, ಗೊತ್ತಾಗುತ್ತೆ ಯಾರು ಫೋನ್ ಮಾಡಿರೋದು ಯಾರು ಕರ್ಸ್ಕೊಂಡಿರೋದು ಅಂತ ಗೊತ್ತಾಗುತ್ತೆ, ಆಯ್ತಾ?
ಹೌದು.
ಆಮೇಲೆ ಆ ಚಾನಲ್ ಅವರು, ಹಿಂದಿ ಚಾನಲ್ ಅವರು ಅವ್ರು ಏನ್ ಮಾಡಿದ್ದಾರೆ, ಅಲ್ಲೂ ಶಿವಶಂಕರ್ ಹೆಸರು ಹೇಳಿದ್ದಾರೆ, ಅವ್ರು ಎಡಿಟ್ ಮಾಡಿದ್ದಾರೆ, ಅದನ್ನ ಕಟ್ ಮಾಡಿದ್ದಾರೆ ಹೆಸರನ್ನ.
ಹಾ
ಏನಕ್ಕೆ ಮಾಡಿದ್ದಾರೆ ಹಂಗಾರೆ? ಯಾರು ಶಿವಶಂಕರ್ ಅನ್ನೋ ವ್ಯಕ್ತಿ ಯಾರು?
ಅಲ್ಲ, ಅದೇ ಎಸ್ I T ಅವ್ರು ಹುಡುಕ್ತಾರೆ, ಹುಡುಕಿ ಹುಡುಕ್ತಾರೆ, ಹೇಳಲೇಬೇಕು.
ಹುಡುಕ್ತೆ ಬೇಕು, ಹುಡುಕ್ಲೇಬೇಕು ಸರ್, ಹುಡುಕ್ಲೆ ಹೌದು
ಇವಾಗ ಅದು ಅದ್ರ ಮೇಲೆ ದೂರ ದಾಖಲು ಮಾಡ್ಬೇಕಾದ ನಾವು ಕೊಡಿ, ನೀವೊಂದು ಕೊಡಿ, ನೀವು ನಾಳೆ ಎಸ್ ಐ ಟಿ ಹೋಗ್ತೀರಲ್ಲ, ಇನ್ನು ಹೋಗುವ ಕೊಡಿ ನೀವು.
ಹುಡುಕ್ಲೇಬೇಕದು. ಯಾಕಂದ್ರೆ ಶಿವಶಂಕರ್ ಅನ್ನೋ ವ್ಯಕ್ತಿನ ಯಾರು ಕ್ರಿಯೇಟ್ ಮಾಡಿರೋದು? ಇದು ನಿಜವಾಗ್ಲೂ ಅವ್ರು ಇದಾರಾ ಅಥವಾ ಯಾರಾದ್ರೂ ಕ್ರಿಯೇಟ್ ಮಾಡಿದಾರಾ ಅಥವಾ ಈ ಅಜ್ಜಿನೇ ಕ್ರಿಯೇಟ್ ಮಾಡಿದ್ದ ಅನ್ನೋದು ಅದು ಹೊರಗಡೆ ಬರ್ಲೇಬೇಕು. ಅದು
ಅಲ್ಲ, ಅಜ್ಜಿ ಕ್ರಿಯೇಟ್ ಮಾಡ್ರು, ಅದಕ್ಕೇನೆ ತಾನೇ ಒಂದೊಂದು ಮೀಡಿಯಲ್ಲಿ ಕೂತು ಹೇಳ್ತಾ ಇರೋದು. ಅವ್ರು ಇದ್ದಾರೆ ಅಂತ ಕೇಳು, ಅವರು ಇಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್ ಅದೇ ಸತ್ತೋಗಿದ್ದಾರೆ ಅವರು.
ಹಂಗೆ ಒಂದು ವರ್ಷ ಅವ್ರು ಸತ್ತೋದ್ರ? ಆ ಯಾರಿಗೆ ಹೇಳ್ತಾ ಇರೋದು ಇದೆಲ್ಲ?
ಹಾ ಅಲ್ಲ,
ನಾವೇನಾದ್ರು ಸಹ ಏನೋ ಹೋಗ್ಲಿ ಬಿಡಿ, ಏಜ್ ಆದವರು ಸುಮ್ಮನೆ ಇರೋ, ನಾವು ಏನಕ್ಕೆ ಬೇಕು, ಏನ್ ಬೇಕಾದ್ರು ಯಾ ಹೇಳಿ, ಯಾರು ಬೇಕಾದ್ರು ಹೇಳಿ, ನಾವು ತಲೆ ಕೆಡಿಸ್ತಾ ಇಲ್ಲ. ಸತ್ಯ ಇವತ್ತೆಲ್ಲ ನಾಳೆ ಹೊರಗೆ ಬರ್ತೇವೆ ಅಂತ ನಾವಿದ್ರೆ ತಿರ್ಗಾ ನಮ್ಮ ಮೇಲೆ ತಿರ್ಗಾ ಗೂಬೆ ಕೂರಿಸ್ತಾ ಇದ್ರೆ ಹೌದಲ್ವಾ? ನಿಮಗೆ ಯಾವ ರೀತಿಯಲ್ಲಿ ತೊಂದರೆ ಕೊಟ್ಟಿದ್ದೀವಿ ನಾವು ಹೇಳಿ? ಆ ಏನೋ ಒಂದು ಪ್ಲಾನ್ ಮಾಡಿದೀವ ನಿಮ್ಮ ಹತ್ರ ಕೂತು ಈ ರೀತಿಯಲ್ಲಿ ಹೇಳಿ ಅಂತ ಆದ್ರೂ ಪ್ಲಾನ್ ಮಾಡಿದೀವ ನಾವು? ಇನ್ನು ಹೊಟ್ಟೆ ಊಟ ಕೊಟ್ಟಿದೀವಿ ತಾನೇ, ಅಷ್ಟೇ ತಾನೇ ಮಾಡಿರೋದು, ಇದೇ ಬೇರೆ ಏನು ಮಾಡಿಲ್ಲ ನಿಮಗೆ.
ಅನ್ನೋದು ಋಣ ಅನ್ನೋದೇನಿದೆಯಲ್ಲ.
ಒಂದು ಅಕ್ಷರ ಈ ತರ ಹೇಳಿ ಈ ರೀತಿಯಲ್ಲಿ ಹೇಳಿದ್ರೆ ಆಗ್ಬೋದಾ ಅಂತ ಹೇಳಿಲ್ಲ. ಮತ್ತೆ ದೇವಸ್ಥಾನಕ್ಕೆ ಏನೋ ಕಲ್ಲು ಬಿಸಾಕ್ಬೇಕು ಅಂತ ಅಭಿಯ ಮೀಡಿಯಾ ಎಲ್ಲ ಕೂತು ಹೇಳ್ತಾ ಇದ್ದಾರೆ.
ಹ್ಮ್
ಯಾರು ಹೇಳಿದ್ರು, ಯಾರು ಹೇಳ್ಕೊಟ್ಟಿದ್ದೀರಾ? ಅದೆಲ್ಲ ನೀವು ಮಾಡಿರೋದು. ಹಂಗೆ ನಮ್ಮ ಪ್ರಕಾರವಾಗಿ ನೀವು ನಮ್ಮನ್ನು ಷಡ್ಯಂತ್ರ ಮಾಡ್ಲಿಕ್ಕೆ ಬಂದಿರೋದಾ ಅಂತ ಒಂದು ಡೌಟ್ ಕಾಣಿಸ್ತಾ ಇದೆ ಇವಾಗ. ನನ್ನ ಲೆಕ್ಕದಲ್ಲಿ ಅವರೇ ಷಡ್ಯಂತ್ರ ಮಾಡ್ತಾ ಇರೋದು, ಅವರೇ ಕಳಿಸಿಬಿಟ್ಟು ಇಷ್ಟೆಲ್ಲ ಮಾಡಿರೋದು ಅವರೇ ಅಂತ ಕಾಣಿಸುತ್ತೆ, ಬೇರೆ ಯಾರು ಅಲ್ಲ ಅಂತ ಕಾಣಿಸುತ್ತೆ. ಈ ತರ ಒಂದು ಮಾಡಿದ್ರೆ ನಮ್ಮ ಹೆಸರನ್ನು ಕೆಡಿಸ್ಬೋದು ಅಂತ ಅದೇ ಮಾಡಿರೋದು.
ಹೌದು,
ಅದಕ್ಕೆ ಇವಾಗ ಎಲ್ಲಿಂದ ಕರೆ ಬರ್ತಾ ಇದೆ, ಯಾವ್ದು ಕರೆ ಇದೆ ನಾವು ಯಾವತ್ತೂ ಸ್ಪಂದನೆ ಕೊಡ್ತಾ ಇಲ್ಲ. ಏನಿದ್ರು ನೀವು ಎಸ್ ಐ ಟಿ ದೂರ ಕೊಡಿ ಹೋಗಿ, ಏನಿದ್ರು ನಿಮ್ಮ ಹೇಳಿಕೆಯನ್ನು ಅಲ್ಲಿ ಕೊಡಿ, ನಮಗೆ ಯಾವ್ದು ಬೇಕಂತ ಇಲ್ಲ. ಇನ್ನು ಏನಿದ್ರು ನಮ್ಮ ಹೋರಾಟ ನಾವು ಮುಂದುವರಿಸ್ತಾ ಇರ್ತೀವಿ, ಹೋರಾಟ ಮಾಡ್ತಲೇ ಇದ್ದೀವಿ, ಸತ್ಯ ಹೊರಗೆ ಬಂದೇ ಬರುತ್ತೆ. ಅದೇ ಒಳ್ಳೆ ರೀತಿ ತನಿಖೆ ಆಗ್ತಾ ಇದೆ ತಾನೆ ಎಸ್ ಐ ಟಿ ಅವ್ರದ್ದು ಅಲ್ಲವಾ?
ಬರ್ಲೇಬೇಕು, ಬರ್ಲೇ ಬರ್ಲೇ ಬರ್ಲೇಬೇಕು ಬರ್ಲೇಬೇಕು. ಹೌದು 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 ಹೌದು.
ಪ್ರತಿಯೊಬ್ಬರನ್ನು ತನಿಖೆ ಮಾಡ್ತಾ ಇದ್ದಾರೆ, ಒಂದಲ್ಲ ಒಂದರಲ್ಲಿ ಸಿಕ್ಕಾಕ್ತೀರಾ. ಯಾರಾದ್ರೂ ತಪ್ಪು ಮಾಡಿ ಸಿಕ್ಕಾಕಿ, ನಾವೆಂಗೂ ಷಡ್ಯಂತ್ರ ಮಾಡಿಲ್ಲ, ನಾವೇ ದೇವಸ್ಥಾನ ತೇಜೋವಧೆ ಮಾಡುವ ಕೆಲಸನೂ ಮಾಡಿಲ್ಲ. ನಾವು ಇವತ್ತು ಅವತ್ತು ಒಂದೇ ರೀತಿಯಲ್ಲಿ ಇದ್ದೀವಿ. ಅವರ ರೀತಿಯಲ್ಲಿ ಅದೊಂದು ಇದೊಂದು ಅಂತ ನಾವು ಹೇಳಲಿಕ್ಕೆ ಬರ್ತಾ ಇಲ್ಲ.
ಇಲ್ಲ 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 ಇಲ್ಲ,
ನೇರವಾಗಿದ್ರು ಏನಿದ್ರು ನೇರವಾಗಿ ಹೇಳೋ ಕೆಲಸನ ಮಾಡ್ತಾ ಇದ್ದೀವಿ ನಾವು.
ನಮ್ದು ನಾಲ್ಗೆ ಏನಿದ್ರು ಒಂದೇ ಸರ್.
ಹೌದು, ಸುಮ್ಮನೆ ಅದು ಇದು ಹೇಳುವ ಕೆಲಸ ನಾವು ಮಾಡ್ತಾ ಇಲ್ಲ.
ಹಾ
ಮತ್ತೆ ಭೀಮ ಎಲ್ಲರೂ ಸತ್ಯನೇ, ಅದು ಅದು ಅಲ್ಲ ಅಂತಲ್ಲ, ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಅದು. ಅದು ತನಿಖೆ ಆಯ್ತು ಮುಂದಕ್ಕೆ. ಅದು ಯಾರು ಹೇಳ್ಸಿರೋದು, ಯಾರು ಅವ್ರಿಗೆ ಆಮಿಷ ಕೊಟ್ಟಿರೋದು, ಯಾರು ಅವರ ಮನೆಗೆ ಹೋಗಿರೋದು, ಇಲ್ಲಿ ತಮಿಳ್ನಾಡು ಮನೆಗೆ ಹೋಗಿರೋದು ಯಾರೆಲ್ಲ ಗೊತ್ತಾಗುತ್ತೆ. ಆ ಒಂದು ಕಡೆಯಿಂದ ಅವನು ಎದುರಿಸಿ ಅದೆಲ್ಲ ಮಾಡ್ತಾ ಇರೋದು. ಪಾಪ ತುಂಬಾ ಭಯ ಬಿದ್ದಿದ್ದಾನೆ. ಅವನ ವಿಷಯದಲ್ಲಿ ಏನು ಮಾತಾಡೋಂಗಿಲ್ಲ ಇಲ್ಲ ನಾವು. ಈ ಅಜ್ಜಿ ಇದರ ಮಧ್ಯೆಯಲ್ಲಿ ಈ ತರ ಒಂದು ಕೆಲಸ ಮಾಡಬೇಡಿ ಅಂತ ಈ ಅಜ್ಜಿ ಇನ್ನೊಮ್ಮೆ ಹೇಳ್ತೀನಿ, ನೀವು ಇಲ್ಲ ನೀವು ಮಂಜುನಾಥ ಸ್ವಾಮಿ ಹೋಗಿ ಹೇಳಿ, ಅಲ್ಲಿ ಮುಂದೆ ಒಂದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಹೇಳಿ. ಅದೇ ರೀತಿಯಲ್ಲಿ ಇವಾಗ ಎಸ್ ಐ ಟಿ ತನಿಖೆ ಎಲ್ಲ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಸುಜಾತ ಭಟ್ ಇವರೆಲ್ಲ ಸೇರಿ ಏನೋ ಅಲ್ಲಿಂದ ದುಡ್ಡು ತಗೊಂಡಿದ್ದೀರಿ, ಆ ಏನೋ ಇಷ್ಟಿಷ್ಟು ದುಡ್ಡು ಕೊಟ್ಟಿರಿ ಅಂತ ಕೇಳೋದು ಸುದ್ದಿ ಕೇಳಿ ಬರ್ತಾ ಹೌದಾ? ಅದನ್ನು ಒಂದು ಕಡೆಯಿಂದ ತೆಗೆದುಹಾಕಿಬಿಟ್ಟು ನಮ್ಮ ಸೌಜನ್ಯ ಹೋರಾಟವನ್ನು ಒಂದು ಹಂತಕ್ಕೆ ಒಂದು ಬದಿಗೆ ತಳ್ಳುವ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಮಾಡಿದ್ರು ಏನೂ ಆಗಲ್ಲ ಬಿಡಿ, ಸತ್ಯ ಸತ್ಯ ಅದೇ ಸತ್ಯದ ರೀತಿಯಲ್ಲಿ ನಾವಿದ್ದೀವಿ. ಹಾ
ಈಗ ಈಗ ಇದ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ ಸರ್. ನೋಡಿ, ನಾನು ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ ಬಂದಿದ್ದು ಹೆಂಗೆ ಗೊತ್ತಾ? ನಾನು ನಾನು ರೋಡ್ ಸೈಡ್ ಅಲ್ಲಿ ಕಟ್ಟಿರೋ ಬ್ಯಾನರ್ಗಳನ್ನ ಮತ್ತೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನಡೆಸ್ತಾ ಇದ್ದ ಸಭೆಯಲ್ಲಿ ಸೇರಿರೋ ಜನರನ್ನ ನೋಡ್ಬಿಟ್ಟು ನಾನು ಬಂದಿರೋದು.
ಹಾ ಹಾ ಹಾ
ಏನಕ್ಕೆ ಇಷ್ಟೊಂದು ಒಂದು ಕುತೂಹಲ ತಡೆ ತಡೆ ತಡ್ಕೊಳಕ್ಕಾಗದಲ್ಲೇ ನಾನು ಬಂದಿರೋದು. ಇದರಲ್ಲಿ ಏನೋ ಇದೆ, ಏನೋ ಒಂದು ಪ್ರಾಬ್ಲಮ್ ಆಗಿದೆ ಈ ಕೇಸಲ್ಲಿ ಅಂತ ಹೇಳ್ಬಿಟ್ಟು ಬಂದಿರೋದು ನಾನು. ಅಂಥದ್ರಲ್ಲಿ ನಾನು ಸೌಜನ್ಯ ಕೇಸನ್ನ ಹಳ್ಳ ಇಡಿಸೋ ಕೆಲಸ ನಾನಂತೂ ನನ್ನ ಲೈಫಲ್ಲಿ ನಾನು ಮಾಡಕ್ ಹೋಗಲ್ಲ, ಅದು ನಂಗೆ ಬೇಕಾಗೂ ಇಲ್ಲ ಅದು. ಆಮೇಲೆ ಇನ್ನೊಂದು ನೀವು ಹೇಳಿದ್ದು ಹಣದ ತಗೊಂಡಿದ್ದೆ ಇದು ಮಾಡಿದೆ. ಈಗ ನಾನೊಂದು ಕೆಲಸ ಮಾಡ್ತೀನಿ, ಯಾರು ಆ ರೀತಿ ನನ್ನ ಮೇಲೆ ಆರೋಪ ಮಾಡಿದಾರೋ ಅವರು ಬರ್ಲಿ, ಎಲ್ಲಿ ಆಣೆ ಪ್ರಮಾಣ ಮಾಡಬೇಕು ಹೇಳಿ. ಧರ್ಮಸ್ಥಳಕ್ಕೆ ಬರ್ಬೇಕಾ ನಾನು? ಎಲ್ಲಿ ಆಣೆ ಪ್ರಮಾಣ ಮಾಡ್ಬೇಕು? ನಾನು ಹಣ ತಗೊಂಡ್ಲಿಲ್ಲ ಅಂತ ಆಣೆ ಪ್ರಮಾಣ ಆರೋಪ ಮಾಡಿದವರು ನಾನು ಸಾಕ್ಷಿ ಸಮೇತ ಬರ್ಬೇಕು. ಬರ್ತಾರಾ? ತಯಾರಿದಾರ ಹೇಳಿ ಕೇಳಿ, ಅಷ್ಟೇ ನಾನು ಹೇಳೋದು, ಬೇರೆ ಏನಿಲ್ಲ.
ಮತ್ತೆ ನಿಮ್ಮ ಪ್ರಕಾರವಾಗಿ ಇವಾಗ ಸುಜಾತ ಮೇಡಮ್ ಅವರು ಅವರೇನು ತಗೊಂಡಿದಾರ ಇಷ್ಟೆಲ್ಲ ಕುಡಿತಾ ಇದಾರಲ್ಲ?
ನಾನು ನನ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ, ಇರ್ಲಬಹುದು, ಹೇಳಕ್ಕಾಗಲ್ಲ, ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನನ್ನಲ್ಲಿ ಸಾಕ್ಷಿ ಇದ್ರೆ ನಾನು ತಗೊಂಡು ಇದು ಮಾಡ್ಬೋದು, ಆರೋಪ ಮಾಡ್ಬೋದು ನಾನು. ಸಾಕ್ಷಿ ಇಲ್ದಿರ ಅವ್ರು ಹೆಂಗೆ ಆರೋಪ ಮಾಡ್ತಾರೆ? ತಗೊಂಡ್ ಬರ್ಲಿ, ಸಾಕ್ಷಿ ಬೇಡ, ಅವ್ರ ಹತ್ರ ಸಾಕ್ಷಿ ಇಲ್ಲ, ಸುಮ್ ಸುಮ್ನೆ ಆರೋಪ ಮಾಡಿದ್ರಾ ಬರ್ಲಿ, ಎಲ್ಲಿ ಆಣೆ ಪ್ರಮಾಣ ಮಾಡ್ಬೇಕು ಕೇಳಿ, ಬರ್ತೀನಿ, ನಾನು ಬರ್ತೀನಿ.
ಮತ್ತೆ ಯಾಕೆ ನೀವು ವಿಡಿಯೋ ಮಾಡೋದು ಈಗ ಕಡಿಮೆ ಮಾಡಿದ್ದೀರಾ ಸೌಜನ್ಯ?
ಸರ್ ನನ್ನ ಈಗ ನೋಡಿ, ಅದೊಂದು ಕ್ವಶನ್, ಒಳ್ಳೆ ಕ್ವಶನ್ ಅದು. ನಂದು ಡಿಸೆಂಬರ್ ಹೋದ ವರ್ಷ ಡಿಸೆಂಬರ್ ಅಲ್ಲಿ ನನ್ನ ಚಾನಲ್ ಬ್ಲಾಕ್ ಆಯ್ತು. ಹೈಕೋರ್ಟಿನ ನೋಟಿಸ್ ಕಳಿಸ್ಬಿಟ್ಟು ಇದೇ ವಿಚಾರಕ್ಕೆ ಸೌಜನ್ಯ ನ್ಯಾಯಪರ ಹೋರಾಟದ್ದು, ಧರ್ಮಸ್ಥಳದ ವಿಚಾರದ್ದು ಎಲ್ಲ ನಾನು ವಿಡಿಯೋಗಳು ಮಾಡಿದ್ದಕ್ಕೆ ನಾನು ಇವ್ರ ಜೊತೆನೇ ಸೇರ್ಕೊಂಡು ತುಂಬಾ ವಿಡಿಯೋಗಳು ಮಾಡಿದ್ದೀನಿ. ಆಲ್ಮೋಸ್ಟ್ ನನ್ನ ನೂರಿಪ್ಪತ್ತಾರು ವಿಡಿಯೋ ಡಿಲೀಟ್ ಮಾಡ್ಬೇಕಂತ ನನಗೆ ನೋಟಿಸ್ ಬಂದಿದೆ. ಅದರಲ್ಲೂ ಕೆಲವೆಲ್ಲ ವಿಡಿಯೋಗಳು ಡಿಲೀಟ್ ಆಗಿದೆ. ಇದೇ ಸುಜಾತ ಭಟ್ಟದ್ದು ನಾನು ಎರಡು ಎಪಿಸೋಡ್ ಹಾಕಿದೆ, ಅದ್ರಲ್ಲಿ ಒಂದು ಎಪಿಸೋಡ್ ಇಲ್ಲ, ಡಿಲೀಟ್ ಆಗಿದೆ, ಒಂದೇ ಎಪಿಸೋಡ್ ಇರೋದು. ಸೊ ಇದು ಹೈಕೋರ್ಟಿಂದ ನೋಟಿಸ್ ಕಳಿಸ್ಬಿಟ್ಟು ನನ್ನ ಚಾನಲ್ನ ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಮಾಡಿದ ಮೇಲೆ ನನಗೆ ಹೊಸ ಚಾನಲ್ ಮಾಡೋ ನನ್ನ ಪರ್ಸನಲ್ ಇದು ವಿಚಾರಕ್ಕೆ ಬಂದರೆ ನನಗೆ ಬೇರೆ ಹೊಸ ಚಾನಲ್ ಓಪನ್ ಮಾಡೋ ತಾಕತ್ತು ಇರಲಿಲ್ಲ. ಆಮೇಲೆ ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕಳ್ಕೊಂಬಿಟ್ಟೆ ನಾನು. ಸೊ ಅದಕ್ಕೋಸ್ಕರ ನಾನು ಆಮೇಲೆ ವಿಡಿಯೋಗಳು ಹಾಕಿಲ್ಲ. ಈಗ ಕೋರ್ಟಲ್ಲಿದೆ, ಚಾನಲ್ ಓಪನ್ ಆಗುತ್ತೆ ಸದ್ಯದಲ್ಲೇ, ಚಾನಲ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾನು ಸಕ್ರಿಯವಾಗಿ ಸೌಜನ್ಯ ನ್ಯಾಯಪರ ಹೋರಾಟದಲ್ಲಿ ಮತ್ತೆ ಭಾಗವಹಿಸೇ ವಹಿಸ್ತೀನಿ, ವಿಡಿಯೋಗಳು ಮಾಡೇ ಮಾಡ್ತೀನಿ ಅಷ್ಟೇ.
ಇದು ಸೌಜನ್ಯ ಹೋರಾಟ ಅಲ್ಲಿ ಒಬ್ಬೊಬ್ಬರ ಅನುಭವವನ್ನು ಹೇಳ್ತಾ ಇರೋದು. ಒಂದಿಷ್ಟು ತಂಡವರು ಇದ್ದಾರೆ ಆ ದಾರಿ ತಪ್ಪಿಸಲು, ಎಂಜಲು ಕೆಲವೊಂದು ಎಂಜಲ ಕಾಸಿಗೋಸ್ಕರ ಕೈ ಚಾಚುವವರು ಇದ್ದಾರೆ. ನೀವು ಏನು ಬೇಕಾದ್ರೂ ಮಾಡಿ ಸ್ವಾಮಿ, ಅವ್ರಿಗೆ ಏನಾದರೂ ಕೊಡೋ ತಕೊಳ್ಳೋ ತಕೊಳ್ಳಿ ತಿನ್ನಿ, ಏನು ಬೇಕಾದ್ರೂ ಮಾಡಿ, ನಮ್ಮ ಹೋರಾಟ ದಾರಿ ತಪ್ಪಿಸೋ ಕೆಲಸವನ್ನು ಯಾರು ಮಾಡಬೇಡಿ.
ಹೌದು,
ಮಾಡಿದ ನಿಮಗೆ ಮುಂದಿನ ದಿನದಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಕೊಟ್ಟೇ ಕೊಡ್ತಾನೆ ಮಾರಿ ಹಬ್ಬ, ಅದು ತಕೊಳ್ಳಿಕ್ಕೂ ರೆಡಿ ಆಗಿರಿ, ಅದರಲ್ಲಿ ಎರಡು ಮಾತಿಲ್ಲ.
ಹಂಡ್ರೆಡ್ ಹಂಡ್ರೆಡ್ಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸರ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅದು ಅಷ್ಟೇ
ಗೊತ್ತಿದಲ್ಲ, ಯಾರು ಬೇಕಾ ಅಂಜಲ ಕಾಸು, ಯಾರು ಬೇಕಾದ್ರೆ ಯಾವ ರೀತಿಯಲ್ಲಿ ಬೇಕಾ ಬಿಂಬಿಸಿ, ನಮಗೇನು ತೊಂದರೆ ಇಲ್ಲ. ಹಿಂದೆ ಹೇಳ್ತಾ ಇದೀವಲ್ಲ ಕೆಲವೊಂದು ಮಾಧ್ಯಮವರಿಗೆ, ಹಾಕಿ ಸ್ವಾಮಿ ನಮ್ದೆಂದು ಬುರುಡೆ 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 ಅಂತ ಹಾಕ್ತಾ ಇದೀವಲ್ಲ, ಬುರುಡೆ ಅಂತ ಹಾಕ್ತಾನೆ ಇವತ್ತು ಈ ಸತ್ತಿಗೆ ಹೊರಗೆ ಬಂದಿರೋದು, ಇಷ್ಟೆಲ್ಲ ತನಿಖೆ ಆಗ್ತಾ ಇರೋದು, ಇಲ್ಲ ಬರ್ತಾ ಇತ್ತಾ?
ಸರ್. ಜೈನ್ ಸರ್, ನಾ ಜೈನ್ ಸರ್ ನಾನೊಂದು ಮಾತು ಹೇಳ್ತೀನಿ, ಕರ್ಮ ಯಾರನ್ನೂ ಬಿಡಲ್ಲ.
ಆಗ್ಲಿ, ಒಳ್ಳೆ ವಿಷಯ ಅದು. ಹೌದು,
ಕರ್ಮ ಅನುಭವಿಸ್ಬಿಟ್ಟೆ ಹೋಗೋದು ಈಗಿನ ಕಾಲದಲ್ಲಿ ಎಲ್ರು. ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಂಗೆ ಅಷ್ಟೇ ಅದು. ಯಾರ್ಯಾರು ಮಾಡಿದಾರೋ ಅದನ್ನ ಅನುಭವಿಸ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಕೆಲವರು ಕೆಲವೊಂದು ಮಾಧ್ಯಮದಲ್ಲಿ ನಾನು ದೊಡ್ಡವರಾಗಬೇಕು, ನಾನು ದೊಡ್ಡ ಇದು ಏನಮ್ಮ ಹೇಳ್ತಾ ಇದ್ದೀವಿ ಮಾತಾಡ್ತೀವಿ ಅಂತ ಹೇಳಿ ದೊಡ್ಡ ಸುದ್ದಿ ಆಗ್ಬೇಕಂತ ಮಾಡ್ತಾ ಇದ್ದೀನಿ. ನಿಮ್ಮ ಕರ್ಮ ಅದು, ಹೇಳ್ತಾ ಇದ್ದೀನಿ, ಒಂದು ವರ್ಷ ಇರ್ಬೋದು ಅದು ಅಷ್ಟೇ. ಆಮೇಲೆ ನೀವಾಗಿ ಅನುಭವಿಸ್ತಾ ಆವಾಗ ಗೊತ್ತಾಗತ್ತೆ, ಓ ಏನಕ್ಕೆ ಆ ಶಾಪ ನಾವು ತಗೊಂಡಿದ್ದೀವಿ ಅಂತ. ಇವತ್ತಲ್ಲ ನಾಳೆ ನಮ್ಮ ನೋವು ನಿಮಗೆ ತಟ್ಟೆ ತಟ್ಟೆ ತಟ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ.
ಅದು ನೋಡಿ ಯಾವತ್ತು ಗೊತ್ತಾಗುತ್ತೆ. ನಾವು ಹೇಳೋ ಮಾತಲ್ಲ, ಪ್ರತಿಯೊಬ್ಬರು ನೆನೆಸ್ಕೊಳ್ಳಿ, ನೆನೆಸ್ತಾ ಇರಿ. ಕೆಲವು ಮಾಧ್ಯಮಗಳು ಆಗ್ತಾ ಇದಾರಲ್ಲ, ಬೇಜಾನ ದುಡ್ಡು ತಿಂದು ಎಲ್ಲ ಮಾಡ್ತಾ ಇದಾರಲ್ಲ, ಮಾಡಿರಿ, ನಿಮ್ಮ ಖುಷಿ. ನಮ್ಮ ಹೆಸರಿಂದ ನಮಗೆ ನಮಗೆ ಅಂತ ಒಂದಿಷ್ಟು ಕಳಂಕ ತಂದು, ನಮಗೆ ನೋವು ತಂದು ನೀವು ಸ್ವಲ್ಪ ದುಡ್ಡು ಸಂಪಾದನೆ ಮಾಡಿದರೆ ಅಷ್ಟು ನಮಗೆ ಸಂತೋಷ ಇದೆ. ಗೊತ್ತಾ, ನೀವು ನಮ್ಮ ಹೆಸರಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೆ ಅಮ್ಮ ಅಪ್ಪನಿಗೆಲ್ಲ ಒಂದು ಊಟ ಹಾಕ್ತೀರಲ್ಲ, ಅದಕ್ಕೆ ನಮಗೆ ಸಂತೋಷ ಇದೆ. ಆ ಥರ ಆದರೂ ನಾವೊಂದು ಸೇವೆ ಮಾಡ್ತಾ ಇದ್ದೀವಿ ಅಂತೇಳಿ ಖುಷಿಯಾಗಿದೆ ಅಂತಲೂ ಈ ಮೂಲಕ ಹೇಳ್ತಾ ಇದ್ದೀನಿ ನಾನು.
ಸರ್. ಆಮೇಲೆ ಏನೇ ಆದ್ರೂ ಈಗ ನೀವು ಕೇಳಿರೋ ಎಲ್ಲ ಇದಕ್ಕೂ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ.
ಹಾ
ಇನ್ನೇನಾದ್ರೂ ಕ್ಲಾರಿಟಿ ಬೇಕು ಅಂದ್ರೆ ಇನ್ನ ಕೊಡೋಕೆ ತಯಾರಿದ್ದೀನಿ ನಾನು.
ನೋಡಿ, ಮಾಧ್ಯಮವರು ಅಲ್ಲ, ಮಾಧ್ಯಮವರು ಏನೇ ಇದ್ರೆ ಕರೆಯಿರಿ, ಅವರೇ ಬರ್ತಾರೆ.
ಹೌದು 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 ಬೇಕಾದ್ರೆ ನನ್ನ ನಂಬರ್ ತಗೊಳ್ಳಿ, ನನ್ನ ನಂಬರ್ ತಗೊಳ್ಳಿ, eight eight three one zero five four six seven six four ನನ್ನ ನಂಬರ್ ತಗೊಳ್ಳಿ, ಹೇಳಿದ್ದೀನಿ ನಾನು, ತಗೊಳ್ಳಿ, ಕಾಲ್ ಮಾಡಿ, ಎಲ್ಲಿಗೆ ಬರ್ಬೇಕು ಹೇಳಿ, ನಾನು ಬರ್ತೀನಿ, ನಾನು ಕ್ಲಾರಿಟಿ ಕೊಡೋಕೆ ತಯಾರಿದ್ದೀನಿ.
ನೀವು ಒನ್ ವೇ ಮಾತ್ರ ಮಾಡಬೇಡಿ. ಹೌದು,
ಆಮೇಲೆ ಎಸ್ ಐ ಟಿಂದ ನನಗೂ ನೋಟಿಸ್ ಬಂದಿದೆ, ಬಟ್ ನಾನು ಇನ್ನೂ ಹೋಗಿಲ್ಲ ಅಲ್ಲಿಗೆ. ಅವರೇ ಹೇಳಿದ್ದಾರೆ ಯಾವಾಗ ಕರೆಸ್ಬೇಕು ಯಾವಾಗ ಬರ್ಬೇಕು ಅಂತ ಹೇಳ್ತೀನಿ ಅಂತ ಹೇಳಿದಾರೆ, ಅವಾಗ ಹೋಗ್ತೀನಿ ನಾನು. ಇನ್ನು ಈ ಕ್ಲಾರಿಟಿನ ಅವ್ರಿಗೂ ಕೊಡ್ತೀನಿ ನಾನು ಅಷ್ಟೇ.
ಇದರಲ್ಲೊಂದು ಹೇಳ್ತಾ ಇದಾರಲ್ಲ, S I T S I T ಎಲ್ಲ ಯೂಟ್ಯೂಬ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ ಅಂತ. ಸ್ವಾಮಿ, ನೋಟಿಸ್ ಯಾರಿಗೂ ಕೊಟ್ಟು ಕೊಟ್ಟವ್ರಿಗೆ ಹೇಳಿದ್ರು ಸರಿ, ಓಕೆ, ಟೈಮ್ ತಗೊಂಡಿದ್ದಾರೆ, ಯಾವ ಬರ್ಬೇಕಂತ. ಯಾರಿಗೂ ಆ ರೀತಿ ಏನೂ ತೊಂದರೆ ಕೊಟ್ಟಿಲ್ಲ. ಅವ್ರು ಬಂದಾರೆ, ಇವರು ಬಂದ, ನನ್ನ ಪ್ರಕಾರದಲ್ಲಿ ಯಾರು ಹೋಗಿಲ್ಲ. ಅವ್ರು ಕರೆಯುವಾಗ ಹೋಗ್ಲಿಕ್ಕೆ ಎಲ್ಲರೂ ರೆಡಿ ಆಗಿದ್ದೀವಿ ಅಂತ ಮಾತ್ರ ನಾವು ಹೇಳ್ತೀವಿ. ಈ ರೀತಿಯೆಲ್ಲ ಸುಳ್ಳನ್ನು ಹರಿದಾಡಿಸ್ತದೋ ಹಬ್ಬಿಸೋದು ಸ್ವಲ್ಪ ನಿಲ್ಲಿಸಿ. ಅಲ್ಲ ಮಾಮ, ಸರಿ, ನಿಮ್ಮೆಲ್ಲ ನಿಮ್ಮೆಲ್ಲರ ಹೆಸರಲ್ಲಿ ಸ್ವಲ್ಪ ಊಟ ಊಟ ಮಾಡ್ತಾ ಇರ್ಬೋದು, ಊಟ ಮಾಡಲಿ ಅಲ್ವಾ ಸರ್?
ಮಾಡ್ಲಿ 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 ಮಾಡ್ಲಿ, ಹೊಟ್ಟೆ ತುಂಬಿಸ್ಕೊಳ್ಳಿ.
ಸಂತೋಷವಾಗಿ ಆರಾಮಾಗಿರಿ ಅಂತ ನಾವು ಹೇಳ್ತಾ ಇದೀವಿ. ನಮಗೇನು ಟೆನ್ಷನ್ ಇಲ್ಲ, ನಾವು ಆರಾಮಾಗಿದ್ದೀವಿ.
ಹೌದು ಸರ್,
ಈಗ ಕೆಲವೊಂದು ಮಾಧ್ಯಮದಲ್ಲಿ ಯಾವಾಗ ಜೈಲು ಹಾಕಿಲ್ಲ, ಏನಕ್ಕೋ ಜೈಲು ಹಾಕಿಲ್ಲ, ಅವ್ರು ಜೈಲು ಹಾಕ್ಬೇಕಂತ. ಆಯ್ತು ಸ್ವಾಮಿ, ಬನ್ನಿ, ನಮಗೆ ಒಟ್ಟಿಗೆ ಒಂದು ಆಡಂಬರವಾಗಿ ಹೋಗೋಣ, ನಾವು ಹೋಗ್ತೀವಿ, ನೀವು ಬರುವ ಸಿಗ್ತಾ ಇಲ್ಲ, ನಮ್ಮನ್ನು ಕಳ್ಸುವಾಗ ಬನ್ನಿ, ನಿಮ್ಮ ಮೀಡಿಯಾ ಎಲ್ಲ ಇಟ್ಕೊಂಡು ಬನ್ನಿ. ನೋಡಿ, ಒಂದು ವಿಷಯ ಹೇಳ್ತೀವಿ, ಯಾರನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಆ ಅಪ್ರಾಪ್ತ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ನಾವು ಹೋಗ್ತಾ ಇಲ್ಲ. ಅತ್ಯಾಚಾರಿಗಳ ವಿರುದ್ಧ ತೊಡೆ ತಟ್ಟಿ ಹೋಗ್ತಾ ಇರೋದು, ಅತ್ಯಾಚಾರಿಗಳನ್ನ ಎಡೆಮುರಿ ಕಟ್ಟಬೇಕಂತ ಹೋಗ್ತದೆ ಮಾತ್ರ ಹೇಳ್ತೀವಿ. ಆ ಅದು ಅದರೊತ್ತು ನಿಮ್ಮ ಥರ ಅತ್ಯಾಚಾರ ಸಪೋರ್ಟ್ ಮಾಡಿ ಎಂಜಲ ಕಾಸಿಗೆ ನಾವು ಕೈ ಚಾಚಿವಲ್ಲ ಸ್ವಾಮಿ. ನಿಯತ್ತಾಗಿ ಇಂದಿನ ತನಕ ನಮ್ಮ ಹೋರಾಟವನ್ನು ಮಾಡ್ತಾ ಇದೀವಿ, ಅದು ಸಾಕು ನಮಗೆ. ಅದು ಅದೊಂದು ತೃಪ್ತಿ ಇದೆ ನಮಗೆ, ನನಗೂ ನನ್ನ ಮನೆಗೂ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೂ ಒಂದು ತೃಪ್ತಿ ಇದೆ, ಅದು ಸಾಕು ನಮಗೆ. ಅದಕ್ಕೆ ಜಾಸ್ತಿ ಏನು ಬೇಕ್ರಿ?
ಹೌದು.
ದುಡ್ಡು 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 ತಗೊಂಡಿದೆ ಅಂತ ಯಾರೆಲ್ಲ ಹೇಳ್ತಾ ಇದೆ, ಎಲ್ಲ ಮೇಲೆ ಕೇಸ್ ಮಾಡ್ತೀವಿ ನೋಡಿ. ಯಾರೆಲ್ಲ ದುಡ್ಡು ತಗೊಂಡು ಹೇಳ್ತಾ ಇರೋದು, ನಾವು ನಮ್ಮ ಕಷ್ಟ ನಮಗೆ ಗೊತ್ತು ಏನಂತ. ನಮಗೆ ಯಾರೋ ಈ ಯಾರೋ ಉಂಡಿ ಹಾಕೋ ದುಡ್ಡು ಕೊಡ್ಲಿಕ್ಕೆ ಯಾರು ಇಲ್ಲ, ನಾವು ತಗೊಳ್ಳಿಕ್ಕೆ ಹೋಗ್ತಾ ಇಲ್ಲ. ಯಾವನೊಬ್ಬ ಬೊಗಳ್ತಾ ಇದ್ದಾನೆ, ಕುಸುಮಕರ ಹಾಕೊಂಡಿಗೆ ಒಂದು ಕೋಟಿ ನಲವತ್ತು ಲಕ್ಷ ಬಂತಂತ, ನಾವು ತಂದು ತೋರಿಸ್ಬೇಕಾದ್ರೆ ನೀನು ತೋರಿಸಲೇಬೇಕು, ನೀನು ಬಿಡಲ್ಲ ನೀನು. ಯಾವನೋ ಬೊಗಳ್ತಾ ಇದ್ದಾನೆ, ಮತ್ತೆ ಮಹೇಶನ ಅಕೌಂಟಿಗೆ ಇಷ್ಟು ಬಂತಂತ, ಅವ್ರು ಜಾಗ ಮಾಡೋದೆಲ್ಲ ಮೀ ರೆಕಾರ್ಡ್ ತೋರಿಸ್ತೀವಿ. ಏನು ಅಷ್ಟು ದುಡ್ಡು ಬಂದ್ರೆ ಏನೋ ಇದು ಯಾವುದೋ ಇನ್ಕಮ್ ಟ್ಯಾಕ್ಸ್ ಅವರು ಸುಮ್ಮನೆ ಇರ್ತಾರ? ನಿಮ್ಮ ಜನ್ಮಕ್ಕೆಲ್ಲ ಈ ಥರ ಬೊಗಳ್ತಾ ಇದೆಯಲ್ಲ, ನಾಚಿಯಮಾನ ಮರ್ಯಾದೆ ನಿಮ್ಮ ಯೋಗ್ಯತೆಗೆ.
ಬೇರೆ ಯಾರಿಗಾದ್ರೂ ಏನಾದ್ರು ಡೌಟ್ ಇದ್ರೆ, ಸುಜಾತಾ ಭಟ್ ಬಗ್ಗೆ ಏನಾದ್ರು ಮಾತಾಡ್ಬೇಕು ಅಂತಿದ್ರೆ ದಯವಿಟ್ಟು ನನ್ನ ನಂಬರ್ ಹೇಳಿದೀನಿ ನಾನು, ಬರ್ಬೋದು, ಮಾತಾಡ್ಬೋದು ಎಲ್ಲರೂ, ಯಾರು ಬೇಕಾದ್ರೂ ಮುಕ್ತವಾಗಿ ಮಾತಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಧನ್ಯವಾದಗಳು ಸರ್.
ಸ್ನೇಹಿತರೆ, ಇಷ್ಟೊತ್ತು ನೋಡಲ್ಲ ವಿಡಿಯೋ ಏನು ಅನ್ಸುತ್ತೆ ಹೇಳ್ರಿ ನಿಮಗೆ? ಆ ಅಜ್ಜಿ ಮ್ಯಾಜಿಕ್ ಅಜ್ಜಿ ಸುಜಾತಾ ಭಟ್ ಹೇಳಿರ್ತಕ್ಕಂಥದ್ದು ಸತ್ಯನಾ ಸುಳ್ಳು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಬಟ್ ನಮ್ಮ ವಿಜಯಣ್ಣ ಜಯಂತಣ್ಣನ ಜೊತೆಗೆ ಏನು ಸಂದರ್ಶನ ಮಾಡಿದ್ದಾನೆ, ಅವ್ರ ಫೋನ್ ನಂಬರ್ ಸಮೇತ ಅದರಲ್ಲಿದೆ ವಿಡಿಯೋದಲ್ಲಿ. ಇಲ್ಲಾಂದ್ರೆ ನಾನು ನಮ್ಮ ಚಾನಲ್ ಕೆಳಗೆ ಹಾಕಿರ್ತೀನಿ, ಆ ನಂಬರ್ಗೆ ಫೋನ್ ಮಾಡಿ. ಯಾವುದೇ ಚಾನಲ್ ಮಾಧ್ಯಮದವರು, ಸ್ಯಾಟಲೈಟ್ ಮಾಧ್ಯಮದ ಕರೆದ್ರೆ ಅವ್ರು ಬಂದು ಹೇಳ್ತೀನಿ, ಅದ್ರ ಬಗ್ಗೆ ಪ್ರತಿಯೊಂದು ಹೇಳ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಎಸ್ I T ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅಂತ, ಅದಕ್ಕೂ ಉತ್ತರ ಕೊಡೋಕ್ಕೆ ಹೊರಟಿದ್ದಾರೆ. ನೋಡಿ, ಇದರಲ್ಲಿ ಗೊತ್ತಾಗುತ್ತಲ್ಲ ಷಡ್ಯಂತ್ರ ಮಾಡ್ತಕ್ಕಂಥದ್ದು ಯಾರು. ಈ ಕಾಮನ್ ಕಡೆಯವರು ಏನಾದರೂ ಆ ಅಜ್ಜಿಗೆ ಏನಾದರೂ ದುಡ್ಡು ಕೊಟ್ಬಿಟ್ಟು ಈ ಥರ ಹೇಳಿಸಿದ್ರಾ, ಇಲ್ಲ ಸೌಜನ್ಯ ಹೋರಾಟಗಾರರನ್ನು ದಿಕ್ಕು ತಪ್ಪಿಸುವ, ಇಲ್ಲ ಹೋರಾಟವನ್ನೇ ಮುಚ್ಚಾಕ್ಲಕ್ಕೆ ಹೋದ್ರ, ನಮಗಂತೂ ಗೊತ್ತಾಗ್ತಿಲ್ಲ. ನೀವೇ ತಿಳ್ಕೊಳ್ಳಿ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುವವರೆಗೆ ಹೋರಾಟ ನಿಂತ್ಕೊಂಬೋದೇ ಇಲ್ಲ. ಏನೇ ಷಡ್ಯಂತ್ರ ಬಂದರೂ ನಿಂತ್ಕೊಂಬೋದಿಲ್ಲ. Justice for Soujanya. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು.